AKASHVANI Madikeri. ಭ್ರಷ್ಟಾಚಾರದ ವಿರುದ್ಧ ಜಾಗೃತಿ ಸಪ್ತಾಹದ ಸಂದರ್ಭದಲ್ಲಿ ಕೊಡಗು ಜಿಲ್ಲೆ ಮಡಿಕೇರಿಯ ಕರ್ನಾಟಕ ಲೋಕಾಯುಕ್ತ ಪೊಲೀಸ್ ಠಾಣೆಯ ಪೊಲೀಸ್ ಉಪ ಅಧೀಕ್ಷಕರಾದ ದಿನಕರ್ ಶೆಟ್ಟಿ ಅವರೊಂದಿಗೆ ಸಂದರ್ಶನ.
ಆತ್ಮೀಯ ಕೇಳುಗರೆ, ಪ್ರತಿ ವರ್ಷ ನಾವು ಅಕ್ಟೋಬರ್ ಇಪ್ಪತ್ತೇಳರಿಂದ ನವೆಂಬರ್ ತಿಂಗಳ ಎರಡನೇ ತಾರೀಕಿನವರೆಗೆ ಭ್ರಷ್ಟಾಚಾರದ ವಿರುದ್ಧ ಜಾಗೃತಿ ಸಪ್ತಾಹ ಅಥವಾ ಅರಿವು ಸಪ್ತಾಹವನ್ನು ಆಚರಿಸ್ತೀವಿ. ಇವತ್ತಿನ ದಿನ ನಾವು ಈ ಭ್ರಷ್ಟಾಚಾರದ ವಿರುದ್ಧದ ಹೋರಾಟಕ್ಕೆ ನಮ್ಮಲ್ಲಿರುವಂಥ ವ್ಯವಸ್ಥೆ ಬಗ್ಗೆ ಮತ್ತು ಈ ಭ್ರಷ್ಟಾಚಾರದಿಂದ ಆಗುವಂಥ ಅನಾನುಕೂಲಗಳ ಬಗ್ಗೆ, ಸಾರ್ವಜನಿಕರು ಈ ಭ್ರಷ್ಟಾಚಾರದ ವಿರುದ್ಧ ಯಾವ ರೀತಿ ಹೋರಾಟ ಮಾಡಬೇಕಾಗತ್ತೆ ಮತ್ತು ನಮ್ಮಲ್ಲಿರುವಂಥ ಲೋಕಾಯುಕ್ತ ವ್ಯವಸ್ಥೆಗೆ ಅವರು ಯಾವ ರೀತಿಯಾದಂಥ ಬೆಂಬಲವನ್ನು ಕೊಡಬೇಕಾಗತ್ತೆ ಎನ್ನುವಂಥ ಎಲ್ಲ ವಿಚಾರಗಳನ್ನು ಇವತ್ತು ನಾವು ತಿಳ್ಕೊಳ್ಳೋಣ. ಈ ಕುರಿತು ನಮಗೆ ಮಾಹಿತಿಯನ್ನು ಮಾಡಿಕೊಡ್ತಾ ಇದ್ದಾರೆ ಕೊಡಗು ಜಿಲ್ಲೆ ಮಡಿಕೇರಿಯಲ್ಲಿರುವಂತಹ ಕರ್ನಾಟಕ ಲೋಕಾಯುಕ್ತ ಪೊಲೀಸ್ ಠಾಣೆಯ ಪೊಲೀಸ್ ಉಪ ಅಧೀಕ್ಷಕರಾದಂಥ ದಿನಕರ್ ಶೆಟ್ಟಿಯವರು. ನಮಸ್ಕಾರ ದಿನಕರ್ ಶೆಟ್ಟಿಯವರೇ.
ನಮಸ್ಕಾರ. ಮೊದಲನೇದಾಗಿ ಮಡಿಕೇರಿಯ ಈ ಆಕಾಶವಾಣಿಯ ಕೇಳುಗರಿಗೆ ಕರ್ನಾಟಕ ಲೋಕಾಯುಕ್ತ ಪೊಲೀಸ್ ಠಾಣೆ ಕೊಡಗು ಜಿಲ್ಲೆಯ ಪರವಾಗಿ ನಮಸ್ಕಾರಗಳು.
ಈಗ ಮೊದಲನೇದಾಗಿ ಒಂದು ಮುಖ್ಯವಾದ ಪ್ರಶ್ನೆ ಬರುತ್ತೆ ದಿನಕರ್ ಶೆಟ್ಟಿಯವರೇ, ಭ್ರಷ್ಟಾಚಾರದ ವಿರುದ್ಧ ಜಾಗೃತಿಯ ಅವಶ್ಯಕತೆ ಏನು ಅಂತಂದು ತಾವು ಏನೇ ಹೇಳ್ತೀರಾ ಇದಕ್ಕೆ? ಹ್ಞೂ ಹ್ಞೂ ಹ್ಞೂ
ಭ್ರಷ್ಟಾಚಾರದ ವಿರುದ್ಧ ಹೋರಾಟ ಮಾಡಬೇಕಾದಾಗ ನಾವು ಸಿದ್ಧರಾಗಬೇಕು. ಸೊ ಭ್ರಷ್ಟಾಚಾರ ಅನ್ನೋದು ಇವತ್ತು ದೇಶದ ಬಹುದೊಡ್ಡ ಪಿಡುಗು.
ಹ್ಞೂ ಹೌದು,
ಜನರನ್ನ ಜೀವಂತವಾಗಿ ಅವರನ್ನ ಒಂದು ಸಾಯಿಸುವಂಥ ಅಥವಾ ಕಷ್ಟಕ್ಕೆ ದೂಡುವಂಥ ಒಂದು ಪರಿಸ್ಥಿತಿಯನ್ನು ನಿರ್ಮಾಣ ಮಾಡಿರುವಂಥ ಒಂದು ವ್ಯವಸ್ಥೆ.
ಹ್ಞೂ ಸಾಕಷ್ಟು ಮಾನಸಿಕ ನೋವನ್ನು ಅನುಭವಿಸ್ತಾ ಇದ್ದಾರೆ.
ಖಂಡಿತವಾಗ್ಲು ಖಂಡಿತವಾಗ್ಲು ಭ್ರಷ್ಟಾಚಾರ ಇವತ್ತು ನಿನ್ನೆಯ ಒಂದು ಪಿಡುಗಲ್ಲ ಇದು.
ಹ್ಞೂ ಹ್ಞೂ
ಸ್ವಾತಂತ್ರ್ಯ ಪೂರ್ವದಲ್ಲಿಯೇ ನಮ್ಮ ದೇಶ ಈ ಭ್ರಷ್ಟಾಚಾರದ ಒಂದು ದೊಡ್ಡ ಒಂದು ಒಡೆತವನ್ನು ತಿಂದು ಇದರಿಂದ ಬಹಳಷ್ಟು ಹಗರಣಗಳು ಆಗಿ ನಮ್ಮ ದೇಶದ ಆರ್ಥಿಕ ವ್ಯವಸ್ಥೆಯ ಮೇಲೆ ದೊಡ್ಡ ಪೆಟ್ಟನ್ನು ಕೊಟ್ಟಂಥ ಒಂದು ದರಿದ್ರ ಒಂದು ಭ್ರಷ್ಟಾಚಾರ ಪಿಡುಗು.
ಹ್ಞೂ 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 ಪಿಡುಗು, ಹಾಂ, ಸೋಷಿಯಲ್ ಇವಿಲ್ ಅಂತೀವಿ.
ಖಂಡಿತವಾಗ್ಲು
ಇವತ್ತು ನಾವು ಬೇರೆ ಬೇರೆ ಒಂದು ಸಾಮಾಜಿಕ ಅನಿಷ್ಟಗಳನ್ನು ನೋಡ್ತಾ ಇದ್ದೀವಿ. ಅದು ಕುಡಿತ ಆಗ್ಬೋದು, ಧೂಮಪಾನ ಆಗ್ಬೋದು, ವರದಕ್ಷಿಣೆಯ ಪದ್ಧತಿ, ಇವೆಲ್ಲ ನಾವು ಸಾಮಾಜಿಕ ಅನಿಷ್ಟಗಳು ಅಂತ ಕರಿತೀವಿ. ಭ್ರಷ್ಟಾಚಾರ ಇವನ್ನೆಲ್ಲ ಮೀರಿದೆ ಅಂತ ಹೇಳ್ಬೋದು.
ಖಂಡಿತವಾಗ್ಲು.
ಹ್ಞೂ
ಈಗ ನೀವು ಸಾಮಾಜಿಕ ಪಿಡುಗು ಕೆಲವು ಹೇಳಿದ್ರಿ ನೀವು, ಕುಡಿತ, ಜೂಜಾಡುವುದು, ಇದು ಮನುಷ್ಯ ತಾನಾಗಿಯೇ ತಾನು ತನ್ನ ಮನಸ್ಸಿನಲ್ಲಿ ಮಾಡಿಕೊಂಡಿರುವಂಥ ಒಂದು ನಿರ್ಧಾರ.
ಹ್ಞೂ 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 ಹ್ಞೂ
ಆತನೇ ಸ್ವಯಂ ಹೋಗಿ ಅದಕ್ಕೊಂದು ಚಟಕ್ಕೆ ಬಲಿಯಾಗೋದು. ಈ ಭ್ರಷ್ಟಾಚಾರ ಅಂತ ಹೇಳಿದರೆ ಇವತ್ತು ಜನ ಯಾವ ರೀತಿ ಬದುಕ್ತಾ ಇದ್ದಾರಂತೆ, ನಾವೀಗ ರೈತರು ಇರ್ತಾರೆ, ಭಾಳ ಕಷ್ಟಪಟ್ಟು ವರ್ಷ ಇಡೀ ಹೊಲದಲ್ಲಿ ದುಡಿತಾರೆ ಅವರು.
ಹ್ಞೂ ಹ್ಞೂ ಹ್ಞೂ
ಕಷ್ಟಪಟ್ಟು ಅವರು ಸಂಪಾದನೆ ಮಾಡುವಂಥ ಒಂದು ಅವರ ಸಂಪತ್ತು ಬಹಳ ಸಣ್ಣ ಮಟ್ಟದಲ್ಲಿರುತ್ತೆ.
ಹೌದು, ಖುಷಿ.
ಅಥವಾ ಕೂಲಿ ಕೆಲಸ ಮಾಡುವವರು ಅವರು ದಿನ ಇಡೀ ಕೂಲಿ ಮಾಡಿ ಸ್ವಲ್ಪ ಹಣವನ್ನು ಸಂಗ್ರಹ ಮಾಡಿರ್ತಾರೆ.
ಹ್ಮ್
ಇದರ ಮುಖ್ಯ ಉದ್ದೇಶ ತಮ್ಮ ಜೀವನ ನಿರ್ವಹಣೆಗೆ, ತಮ್ಮ ಮಕ್ಕಳನ್ನು ಓದಿಸ್ಲಿಕ್ಕೆ, ಅವರಿಗೆ ಮದುವೆ ಮಾಡಲಿಕ್ಕೆ, ಇಂಥ ತನ್ನ ಅವಶ್ಯಕತೆ ಇರುವಂಥ ಕೆಲವೊಂದು ಖರ್ಚುಗಳಿಗೋಸ್ಕರವಾಗಿ ಕೂಡಿಡ್ತಾನೆ.
ಹೌದು. ಹ್ಮ್ ಹ್ಮ್ ಹ್ಮ್
ಆದರೆ ಈ ಭ್ರಷ್ಟಾಚಾರ ಅವನನ್ನು ಹೇಗೆ ಬಲಿ ತಗೊಳ್ತದೆ ಅಂತ ಹೇಳಿದರೆ, ಇವತ್ತು ಯಾವುದೋ ಒಂದು ಕಚೇರಿಗೆ ಹೋಗಬೇಕು, ಒಂದು ಪಂಚಾಯತ್ ಕಚೇರಿ ಇರಲಿ, ನಗರಸಭೆ ಇರಲಿ, ತಹಶೀಲ್ದಾರ್ ಆಫೀಸ್ ಇರಲಿ, ಪೊಲೀಸ್ ಸ್ಟೇಷನ್ ಇರಲಿ, ಆತ ಒಂದು ಸಣ್ಣ ಕೆಲಸಕ್ಕೋಸ್ಕರ ಅಲ್ಲಿ ಹೋದ್ರೆ ಆತನ ಕೆಲಸ ಮಾಡಬೇಕಾದ್ರೆ ಹಣ ಕೊಡುವಂಥ ಅಥವಾ ಲಂಚ ಕೊಡುವಂಥ ಒಂದು ಅನಿವಾರ್ಯ ಪರಿಸ್ಥಿತಿಗೆ ಆತನ ತಳ್ಳಲಾಗ್ತದೆ.
ಹ್ಮ್ ಹ್ಮ್ ಹ್ಮ್
ಸೊ ಆ ಸಂದರ್ಭದಲ್ಲಿ ಆತ ತಾನು ಬೇರೆ ಯಾವುದೋ ಒಂದು ಉದ್ದೇಶಕ್ಕೆ, ಮಕ್ಕಳ ಮದುವೆಗೋಸ್ಕರನೋ ವಿದ್ಯಾಭ್ಯಾಸಕ್ಕೋಸ್ಕರನೋ ತೆಗೆದಿಟ್ಟಂಥ ದುಡ್ಡನ್ನು ಇಲ್ಲಿ ಈ ರೀತಿ ವ್ಯಯ ಮಾಡಬೇಕಾಗತ್ತೆ.
ಹ್ಮ್ ಹ್ಮ್ ಇನ್ನು ಮುಖ್ಯವಾಗಿ ಈ ಭ್ರಷ್ಟಾಚಾರದ ವಿರುದ್ಧದ ಹೋರಾಟಕ್ಕೆ ನಮ್ಮ ಸರ್ಕಾರದಲ್ಲಿ ಯಾವ ರೀತಿ ವ್ಯವಸ್ಥೆ ಇದೆ ಅಂತೀರಿ?
ಈ ಭ್ರಷ್ಟಾಚಾರದ ನಿರ್ಮೂಲನೆಗೆ ನಮ್ಮ ಕೇಂದ್ರ ಮತ್ತು ರಾಜ್ಯ ಸರ್ಕಾರದಲ್ಲಿ ಬೇರೆ ಬೇರೆ ರೀತಿಯ ವ್ಯವಸ್ಥೆ ಇದೆ.
ಹ್ಮ್
ಈ ಭ್ರಷ್ಟಾಚಾರವನ್ನು ಕೇಂದ್ರ ಮಟ್ಟದಲ್ಲಿ ತಡೆಗಟ್ಟಲಿಕ್ಕೋಸ್ಕರನೇ C B I, Central Bureau of Investigation ಅಂತ ಇದೆ.
ಹೌದು.
ಇನ್ನೊಂದು ಸಿ ವಿ ಅಂತ ಇದೆ, ಸಿ ವಿ ಸಿ ಅಂತ ಇದೆ, ಸೆಂಟ್ರಲ್ ವಿಜಿಲೆನ್ಸ್ ಕಮಿಷನ್ ಅಂತ ಇದೆ, ಇನ್ನು ಲೋಕಪಾಲ್ ಅಂತ ಇದೆ.
ಹ್ಮ್ ಹ್ಮ್ ಹಾಂ
ಸೊ ಇದೆಲ್ಲ ಕೇಂದ್ರ ಸರ್ಕಾರದಲ್ಲಿ ಈ ಒಂದು ವ್ಯವಸ್ಥೆಯಡಿ ಕೆಲಸ ಮಾಡ್ತದೆ.
ಹ್ಮ್ ಹ್ಮ್
ಅದೇ ನಮ್ಮ ರಾಜ್ಯ ಸರ್ಕಾರಕ್ಕೆ ಬಂದರೆ ಲೋಕಾಯುಕ್ತ ಸಂಸ್ಥೆ ಇದೆ.
ಹೌದು.
ಸೊ ಈ ಎಲ್ಲ ಸಂಸ್ಥೆಗಳು, ಈಗ ಕೇಂದ್ರದಲ್ಲಿರುವಂಥ ಸಂಸ್ಥೆಗಳು, ಇದು ಪ್ರಧಾನಮಂತ್ರಿಯಿಂದ ಹಿಡಿದು ಕೇಂದ್ರ ಸರ್ಕಾರದ ಸೇವೆಯಲ್ಲಿರುವಂಥ ಪ್ರತಿಯೊಬ್ಬರು ಮಂತ್ರಿಗಳಾಗಿರ್ಬೋದು ಅಥವಾ ಎಂ ಪಿಗಳಾಗಿರ್ಬೋದು, ಪ್ರತಿಯೊಬ್ಬರನ್ನು ಕೂಡ ಈ ಒಂದು ಸಂಸ್ಥೆಗಳು ಅವರ ಭ್ರಷ್ಟಾಚಾರದ ಬಗ್ಗೆ ತನಿಖೆ ಮಾಡುವಂಥ ಒಂದು ವ್ಯವಸ್ಥೆ ಇದೆ.
ಹ್ಮ್ ಹ್ಮ್ ಹ್ಮ್
ಅದೇ ನಮ್ಮ ರಾಜ್ಯದಲ್ಲಿ ಬಂದರೆ ನಮ್ಮ ಲೋಕಾಯುಕ್ತ ಇಲ್ಲಿ ಮುಖ್ಯಮಂತ್ರಿಯಿಂದ ಹಿಡಿದು ಪ್ರತಿಯೊಬ್ಬ ಸರ್ಕಾರಿ ನೌಕರ ಅಥವಾ ಸಾರ್ವಜನಿಕ ಸೇವಕ.
ಹ್ಮ್ ಹೌದು. ಹ್ಮ್ ಹಾಂ
ಸೊ ಇಲ್ಲಿ ಒಂದು ಕ್ಲಿಯರ್ ಆಗಬೇಕು, ಸಾರ್ವಜನಿಕ ಸೇವಕ ಅಂತ ಹೇಳಿದ್ರೆ ಸರ್ಕಾರದಿಂದ ಸಂಬಳ ಪಡೆಯುವಂಥ ಪ್ರತಿಯೊಬ್ಬ ವ್ಯಕ್ತಿ, ಸರ್ಕಾರದಿಂದ ಯಾವುದಾದರೂ ತುಟ್ಟಿ ಭತ್ಯೆ, ಅವನು ಹೊರಗುತ್ತಿಗೆ ನೌಕರ ಇರ್ಬೋದು ಅಥವಾ ಕಾಯಂ ನೌಕರ ಇರ್ಬೋದು, ಅಧಿಕಾರಿ ಇರ್ಬೋದು, ಜನಪ್ರತಿನಿಧಿ ಇರ್ಬೋದು, ಪಂಚಾಯತ್ ಸದಸ್ಯ ಇರ್ಬೋದು, ಅಧ್ಯಕ್ಷ ಇರ್ಬೋದು, ಸಹಕಾರಿ ಸಂಘಗಳ ಪ್ರತಿನಿಧಿಗಳು, ಅಧಿಕಾರಿಗಳಿರ್ಬೋದು, ಇವರು ಪ್ರತಿಯೊಬ್ಬರು ಕೂಡ ಈ ಲೋಕಾಯುಕ್ತದ ವ್ಯಾಪ್ತಿಯಲ್ಲಿ ಬರ್ತಾರೆ.
ಹ್ಮ್ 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 ಓಹೋ. ಹ್ಮ್ ಹ್ಮ್
ಸೊ ಈ ಸರ್ಕಾರ ನಮ್ಮ ಭ್ರಷ್ಟಾಚಾರವನ್ನು ತಡೆಗಟ್ಟಲಿಕ್ಕೆ, ಸಾರ್ವಜನಿಕ ನೌಕರರ ಮೇಲೆ ನಿಗಾ ಇಡಲಿಕ್ಕೆ ಲೋಕಾಯುಕ್ತದ ಒಂದು ವ್ಯವಸ್ಥೆಯನ್ನು ಮಾಡಿದೆ.
ಇದು ನಮ್ಮ ರಾಜ್ಯ ಸರ್ಕಾರದ ಮಟ್ಟದಲ್ಲಿ ನಮ್ಮ ರಾಜ್ಯದಲ್ಲಿರುವಂಥ ಒಂದು ವ್ಯವಸ್ಥೆ, ಲೋಕಾಯುಕ್ತ ವ್ಯವಸ್ಥೆ.
ಹೌದೌದು ಹೌದೌದು. ಈ ಲೋಕಾಯುಕ್ತ ಹೇಗೆ ಕಾರ್ಯಾಚರಿಸ್ತದೆ ಅಂದರೆ, ಇದಕ್ಕೆ ಒಬ್ಬರು ಮುಖ್ಯ ನ್ಯಾಯಾಧೀಶರು, ನಮ್ಮ ಸುಪ್ರೀಂ ಕೋರ್ಟ್ನ ನಿವೃತ್ತ ಮುಖ್ಯ ನ್ಯಾಯಾಧೀಶರು ಅಥವಾ ಅಲ್ಲಿ ಹತ್ತು ವರ್ಷ ಸೇವೆ ಸಲ್ಲಿಸಿದಂಥ ಒಬ್ಬ ನ್ಯಾಯಾಧೀಶರು ಇದಕ್ಕೆ ಮುಖ್ಯಸ್ಥರಾಗಿರ್ತಾರೆ, ನಮ್ಮ ರಾಜ್ಯದ ಲೋಕಾಯುಕ್ತರಾಗಿರ್ತಾರೆ.
ಹ್ಮ್ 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 ಹಾಂ ಹ್ಮ್
ಇವರ ಕೈ ಕೆಳಗಡೆ ಇಬ್ಬರು ಉಪಲೋಕಾಯುಕ್ತರಿರ್ತಾರೆ.
ಹ್ಮ್
ಇವರು ಸುಪ್ರೀಂ ಕೋರ್ಟಲ್ಲಿ ಕನಿಷ್ಠ ಐದು ವರ್ಷ ಸೇವೆ ಸಲ್ಲಿಸಿದವರು ಅಥವಾ ನಮ್ಮ ಉಚ್ಚ ನ್ಯಾಯಾಲಯದಲ್ಲಿ ನ್ಯಾಯಾಧೀಶರಾಗಿ ಸೇವೆ ಸಲ್ಲಿಸಿದವರು ಉಪಲೋಕಾಯುಕ್ತರಾಗಿ ಕರ್ತವ್ಯ ನಿರ್ವಹಿಸ್ತಾರೆ.
ಹ್ಮ್ ಹ್ಮ್
ಇವರ ಕೆಳಗಡೆ ಮತ್ತೆ ರಿಜಿಸ್ಟ್ರಾರ್ಸ್ ಅಂತ ಇರ್ತಾರೆ.
ಹ್ಮ್
ಇವರು ಕೂಡ ಎಲ್ಲ ನ್ಯಾಯಾಧೀಶರೇ.
ಇಲ್ಲಿ ಬರುವಂಥವರು, ವಿಚಾರಣೆ ಮಾಡುವಂಥವರು ಎಲ್ಲ ನ್ಯಾಯಾಧೀಶರಾಗಿರ್ತಾರೆ. ಅದರಲ್ಲಿ ಇನ್ನೊಂದು ಪೊಲೀಸ್ ವಿಂಗ್ ಕೂಡ ಇದೆ.
ಓಹೋ.
ಸೊ ಇದಕ್ಕೆ ಮುಖ್ಯಸ್ಥರು ಎ ಡಿ ಜಿ ಪಿ ಇರ್ತಾರೆ ಒಬ್ಬರು. ನಮ್ಮಲ್ಲಿ ಈಗ ಮನೀಶ್ ಕರ್ಬಿಕರ್ ಸಾಹೇಬ್ರು ಅಂತ ಇದ್ದಾರೆ,
ಅಂದರೆ ಅಪರ ಪೊಲೀಸ್ ಮಹಾನಿರ್ದೇಶಕರು.
ಅಪರ ಪೊಲೀಸ್ ಮಹಾನಿರ್ದೇಶಕರು. ಅವರ ನಂತರ ಒಬ್ಬರು I G ಅವರು ಇರ್ತಾರೆ, ಸುಬ್ರಹ್ಮಣ್ಯೇಶ್ವರ ರಾವ್ ಅಂತ ಇದ್ದಾರೆ. ಸೊ ಈ ರೀತಿಯ ಒಂದು ವ್ಯವಸ್ಥೆ ಇದೆ. ಈಗ ನಮ್ಮ ಗೌರವಾನ್ವಿತ ನ್ಯಾಯಮೂರ್ತಿ ಶ್ರೀ ಬಿ ಎಸ್ ಪಾಟೀಲ್ ಅವರು ಲೋಕಾಯುಕ್ತರಾಗಿದ್ದಾರೆ. ಮತ್ತೆ ಗೌರವಾನ್ವಿತ ನ್ಯಾಯಮೂರ್ತಿಯಾದ ಶ್ರೀ ಕೆ ಎನ್ ಫಣೀಂದ್ರ ಮತ್ತು ಗೌರವಾನ್ವಿತ ನ್ಯಾಯಮೂರ್ತಿ ಶ್ರೀ ಬಿ ವೀರಪ್ಪ ಇವರಿಬ್ಬರು ಉಪಲೋಕಾಯುಕ್ತರಾಗಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ.
ಇನ್ನು ಮುಖ್ಯವಾಗಿ ಈ ಲೋಕಾಯುಕ್ತ ಸಂಸ್ಥೆಯನ್ನು ಯಾರು ಸಂಪರ್ಕಿಸ್ಬೋದು ಅಂತೀರಿ?
ಲೋಕಾಯುಕ್ತ ಸಂಸ್ಥೆಯನ್ನ ಪ್ರತಿಯೊಬ್ಬ ಬಾಧಿತ ವ್ಯಕ್ತಿ, ಯಾರಿಗೆ ಈ ಭ್ರಷ್ಟಾಚಾರದಿಂದ ತೊಂದರೆ ಆಗಿರ್ತದೆ ಅವರು ಸಂಪರ್ಕಿಸಬಹುದು, ಅಥವಾ ಯಾವುದೇ ಸಾರ್ವಜನಿಕರು. ಸೊ ಈಗ ಇಲ್ಲಿ ಭ್ರಷ್ಟಾಚಾರ ಅನ್ನೋದು ಮುಖ್ಯವಾಗಿ ಒಂದು ಸರ್ಕಾರದಿಂದ ಬರುವಂಥ ಅನುದಾನ, ಬಹಳಷ್ಟು ಅನುದಾನ ಬರುತ್ತೆ ಸಾರ್ವಜನಿಕ ಕೆಲಸಕ್ಕೋಸ್ಕರ.
ನಿಜ. ಹಾಂ.
ಸೊ ಇಲ್ಲಿ ರಸ್ತೆ ಆಗಿರ್ಬೋದು, ಬೇರೆ ಯಾವುದೋ ಒಂದು ಬಿಲ್ಡಿಂಗ್ ಆಗಿರ್ಬೋದು, ಅಥವಾ ಒಂದು ಸೇತುವೆ ಆಗಿರ್ಬೋದು, ಅಥವಾ ಒಂದು ಸಭಾಭವನ ಆಗಿರ್ಬೋದು, ನೂರಾರು ಕೆಲಸಗಳಿಗೆ ಸರ್ಕಾರ ಅನುದಾನ ಕೊಡ್ತದೆ. ಸೊ ಇದಕ್ಕೆ ಬಂದಂಥ ಅನುದಾನವನ್ನು ಅಲ್ಲಿ ಸಂಬಂಧಪಟ್ಟಂಥ ಅಧಿಕಾರಿಗಳು ಪೂರ್ತಿ ವಿನಿಯೋಗಿಸದೆ ಅಲ್ಲಿ ಕೂಡ ಭ್ರಷ್ಟಾಚಾರ ಮಾಡಬಹುದು.
ಕಳಪೆ ಕಾಮಗಾರಿ.
ಉದಾಹರಣೆ ಕಳಪೆ ಕಾಮಗಾರಿ. ಈಗ ಒಂದು ರಸ್ತೆ ಇದೆ, ಒಂದು ಕಿಲೋಮೀಟರ್ ರಸ್ತೆಗೆ ಒಂದು ಕೋಟಿ ರೂಪಾಯಿ ಅನುದಾನ ಮಂಜೂರಾಗಿರ್ತದೆ. ಆದರೆ ಆ ರಸ್ತೆ ಕೆಲಸ ಮಾಡುವವ ಅಲ್ಲಿ ಇದ್ದಂಥ ಅಧಿಕಾರಿ ಮತ್ತು ಗುತ್ತಿಗೆದಾರ ಸೇರಿಕೊಂಡು ಒಂದು ಕಿಲೋಮೀಟರ್ ಬದಲಿ ಕೇವಲ ಐನೂರು ಮೀಟರ್ ರಸ್ತೆಯನ್ನು ಮಾಡ್ತಾರೆ.
ಓಹ್,
ಆದರೆ ಬಿಲ್ ಒಂದು ಕಿಲೋಮೀಟರ್ನ ಎಷ್ಟು ಮಂಜೂರಾಗಿರ್ತದೆ ಅಷ್ಟು ಒಂದು ಕೋಟಿಯನ್ನು ಕೂಡ ತೆಗೆದುಕೊಂಡಿರ್ತಾರೆ.
ತೆಗೆದುಕೊಂಡಿರ್ತಾರೆ.
ಸೊ ಇಲ್ಲಿ ನಮಗೆ ಕಂಡು ಬರ್ತದೆ ಕೆಲಸ ಪೂರ್ತಿ ಮಾಡಲಿಲ್ಲ, ಇಲ್ಲಿ ಭ್ರಷ್ಟಾಚಾರ ಆಗಿದ್ದೆ ಅನ್ನು ಯಾರು ಕೂಡ ತಿಳ್ಕೊಳ್ಬೋದು.
ಹ್ಮ್
ಅದೇ ರೀತಿ ಒಂದು ರಸ್ತೆಗೆ ಈಗ ಅಲ್ಲಿ ಮೂರು ಇಂಚು ದಪ್ಪದಲ್ಲಿ ಡಾಂಬರೀಕರಣ ಆಗಬೇಕು, ಒಂದು ಕಿಲೋಮೀಟರ್ ರಸ್ತೆ ಮೂರು ಇಂಚು ದಪ್ಪದಲ್ಲಿ ಆಗಬೇಕು.
ಹೌದು.
ಆದರೆ ಇವರು ಬರೀ ಒಂದು ಇಂಚು ದಪ್ಪದಲ್ಲಿ ಮಾಡಿರ್ತಾರೆ. ಕಳಪೆ ಕಾಮಗಾರಿ.
ಹಾಂ,
ಒಂದು ಕಡೆ ಅಪೂರ್ಣ ಕಾಮಗಾರಿ, ಇನ್ನೊಂದು ಕಡೆ ಕಳಪೆ ಕಾಮಗಾರಿ, ಇನ್ನೊಂದು ಕಡೆ ಕಾಮಗಾರಿ ಇಲ್ಲದೇನೆ ಬಿಲ್ ಎತ್ಕೊಂಡಿರ್ಬೋದು.
ಕಳಪೆ ಕಾಮಗಾರಿ. ಹ್ಮ್ ಹ್ಮ್
ಒಂದು ಸೇತುವೆ ಮಾಡಲಿಕ್ಕಿದೆ ಅಂತೇಳಿ ಒಂದು ಐವತ್ತು ಲಕ್ಷನೋ ಎಷ್ಟೋ ಅಮೌಂಟ್ ಒಂದು ಮಂಜೂರಾಗಿದ್ದರೆ ಆ ಬಿಲ್ ಪಡ್ಕೊಂಡಿರ್ತಾರೆ, ಆದರೆ ಅಲ್ಲಿ ಸೇತುವೆ ಕೆಲಸ ಆಗಿರೋದಿಲ್ಲ.
ಹ್ಮ್
ಸೊ ಇದು ಒಂದು ರೀತಿಯ ಭ್ರಷ್ಟಾಚಾರ. ಸೊ ಇದರ ದೂರು ಯಾರು ಬೇಕಿದ್ರೂ ಕೊಡ್ಬೋದು ಸಾರ್ವಜನಿಕರು.
ಹಾಂ
ಪ್ರತಿಯೊಬ್ಬ ಸಾರ್ವಜನಿಕನಿಗೆ ಇದರ ಬಗ್ಗೆ ಮಾಹಿತಿ ಪಡೆದು ಸ್ವಲ್ಪ ದಾಖಲಾತಿಯನ್ನು ಪಡೆದು ಸಂಪರ್ಕ ಮಾಡಿದರೆ ಇದರ ಬಗ್ಗೆ ಆ ಸಂಬಂಧಪಟ್ಟ ಅಧಿಕಾರಿಗಳ ಮೇಲೆ, ಗುತ್ತೇದಾರನ ಮೇಲೆ ಪ್ರಕರಣ ದಾಖಲು ಮಾಡ್ತೇವೆ. ಇನ್ನೊಂದು ರೀತಿಯ ಭ್ರಷ್ಟಾಚಾರ ಅಂತ ಹೇಳಿದ್ರೆ ನೇರವಾಗಿ ಲಂಚ ಕೇಳೋದು.
ಹಾಂ
ಸಾರ್ವಜನಿಕರಿಗೆ ಯಾವುದೋ ಒಂದು ಕೆಲಸ ಆಗಬೇಕಾಗಿದೆ, ಯಾವುದೋ ಒಂದು ಕಚೇರಿಯಲ್ಲಿ, ಪೊಲೀಸ್ ಸ್ಟೇಷನ್ ಇರ್ಬೋದು, ತಹಶೀಲ್ ಆಫೀಸ್ ಇರ್ಬೋದು, ಅಥವಾ ಬೇರೆ ಬೇರೆ ಆರ್ ಟಿ ಒ ಕಚೇರಿ ಇರ್ಬೋದು, ಒಂದು ಲೈಸೆನ್ಸ್ ಮಾಡಲಿಕ್ಕೆ ಹೋದರೆ ಆ ಲೈಸೆನ್ಸ್ ಪಡ್ಕೊಳ್ಬೇಕಾದ್ರೆ ಇವತ್ತು ಆನ್ಲೈನಲ್ಲಿ ಆದರೂ ಕೂಡ ಭ್ರಷ್ಟಾಚಾರ ನಿಂತಿಲ್ಲ.
ಹಾಂ
ಸೊ ಅಲ್ಲಿ ಒಂದು ಲೈಸೆನ್ಸ್ ಪಡ್ಕೊಳ್ಬೇಕಾದ್ರೆ ಅದಕ್ಕೆ ಇಷ್ಟೇ ಫೀಸ್ ಅಂತ ಕೆಲವು ಕಡೆ ಫಿಕ್ಸ್ ಮಾಡಿದ್ದಾರೆ. ಸೊ ಅಷ್ಟು ಕೊಡದಿದ್ರೆ ಅವನಿಗೆ ಲೈಸೆನ್ಸ್ ಸಿಗೋದಿಲ್ಲ. ಸೊ ಆ ಸಂದರ್ಭದಲ್ಲಿ ಕೂಡ ಸಂಬಂಧಪಟ್ಟ ಬಾಧಿತ ವ್ಯಕ್ತಿ ದೂರು ಕೊಟ್ಟರೆ ಪ್ರಕರಣ ದಾಖಲಾಗುತ್ತೆ. ಇದೊಂದು ರೀತಿಯ ಭ್ರಷ್ಟಾಚಾರ. ಇನ್ನೊಂದು, ಈ ಸರ್ಕಾರಿ ಅಧಿಕಾರಿಗಳು ಅವರ ಆದಾಯಕ್ಕಿಂತ ಹೆಚ್ಚಿನ ಮಟ್ಟದಲ್ಲಿ ಆಸ್ತಿ ಹಣ ಸಂಗ್ರಹ ಮಾಡಿ ಇಟ್ಕೊಂಡಿದ್ರೆ ಅದು ಕೂಡ ಭ್ರಷ್ಟಾಚಾರ. ಸೊ ಈ ಬೇರೆ ಬೇರೆ ರೀತಿಯಲ್ಲಿ ಭ್ರಷ್ಟಾಚಾರ ನಡೀತದೆ. ಇದರ ಬಗ್ಗೆ ಬಾಧಿತ ವ್ಯಕ್ತಿ ಅಂದರೆ ನೇರವಾಗಿ ಯಾರಿಗೆ ಲಂಚ ಕೇಳಿರ್ತಾರೆ ಅವರು ದೂರು ಕೊಡ್ಬೋದು. ಮತ್ತೆ ಸಾರ್ವಜನಿಕವಾಗಿ ಬಂದಂಥ ಅನುದಾನವನ್ನು ಎಲ್ಲಿ ದುರುಪಯೋಗ ಆಗಿದೆ, ಕಳಪೆ ಕಾಮಗಾರಿ ಆಗಿದೆ, ಅಲ್ಲಿ ಭ್ರಷ್ಟಾಚಾರ ಆಗಿದೆ ಕಂಡು ಬರ್ತದೆ, ಯಾವ ಸಾರ್ವಜನಿಕರು ಕೂಡ ನಮ್ಮ ಇಲಾಖೆಯನ್ನು ಸಂಪರ್ಕಿಸಬಹುದು, ದೂರು ಕೊಡ್ಬೋದು. ಮತ್ತೆ ಅವರಿಗೆ ಮಾಹಿತಿಯ ಕೊರತೆ ಯಾವ ರೀತಿ ಕೊಡಬೇಕು ಅಂತ ಅನ್ನೋದನ್ನು ಕೂಡ ಅವರಿಗೆ ನಾವು ಮಾಹಿತಿಯನ್ನು ಕೊಡ್ತೇವೆ.
ಹೌದು ಅದು ಬಹಳ ಮುಖ್ಯ ದಿನಕರ್ ಶೆಟ್ಟಿ ಅವರೇ. ಮುಖ್ಯವಾಗಿ ಯಾವ ರೀತಿ ದೂರು ಕೊಡಬೇಕಾಗತ್ತೆ ಬಾಧಿತ ವ್ಯಕ್ತಿಗಳು?
ಹಾ ಈ ನಾವು ಯಾವುದೇ ಇಲಾಖೆಯಲ್ಲಿ ಒಂದು ದೂರು ಅಥವಾ ಅರ್ಜಿ ಕೊಡಬೇಕಾದ್ರೆ ಒಂದು ಪದ್ಧತಿ, ಯಾವುದೋ ಒಂದು ಬಿಳಿ ಹಾಳೆಯಲ್ಲಿ ನಾವು ಒಂದು ಅರ್ಜಿಯನ್ನು ಬರೆದು ಅಥವಾ ಟೈಪ್ ಮಾಡಿಯೋ ಕೊಡ್ತೇವೆ. ಲೋಕಾಯುಕ್ತದಲ್ಲಿ ಏನಿದೆ, ಇಲ್ಲಿರುವಂಥವರು ಒಂದು ಕಡೆ ಲೋಕಾಯುಕ್ತಕ್ಕೆ ಸಂಬಂಧಪಟ್ಟಾಗಿ ಅರ್ಜಿ ಕೊಡಬೇಕಾದ್ರೆ ಸೊ ಅಂದರೆ ಇಲ್ಲಿ ಎರಡು ರೀತಿಯ ದೂರು ಕೊಡಬೇಕಾಗತ್ತೆ. ಒಂದು ಏನು, ನೇರವಾಗಿ ಲೋಕಾಯುಕ್ತರಿಗೆ ಕೊಡುವಂಥವು, ಅಲ್ಲಿರುವಂಥವ್ರು ನ್ಯಾಯಾಧೀಶರು. ಈ ನ್ಯಾಯಾಲಯಕ್ಕೆ ಯಾವ ರೀತಿ ದೂರು ಕೊಡ್ತೀವಿ ಅಂತ ಹೇಳಿದ್ರೆ ಅಲ್ಲಿ ಯಾವುದೇ ದೂರನ್ನು ಒಂದು ಅಫಿಡವಿಟ್ ಮೂಲಕ ಸಲ್ಲಿಸ್ತೇವೆ ನಾವು, ಪ್ರಮಾಣ ಪತ್ರ ಮೂಲಕ.
ಓ ಪ್ರಮಾಣ ಪತ್ರ
ಇಲ್ಲಿ ಕೂಡ ಫಾರ್ಮ್ ಒನ್ ಮತ್ತು ಎರಡು ಅಂತ ಇದೆ, ಫಾರ್ಮ್ ಒನ್ ಆ್ಯಂಡ್ ಟೂ ಅಂತ ಇದೆ. ಸೊ ಇದರಲ್ಲಿ ದೂರು ಕೊಡಬೇಕು. ಫಾರ್ಮ್ ಒನ್ ಅಲ್ಲಿ ಏನಿದೆ, ಅರ್ಜಿದಾರನ ಮಾಹಿತಿ ಇದೆ, ಅವ ಯಾವುದರ ಬಗ್ಗೆ ದೂರು ಕೊಡ್ತಾನೆ, ಯಾರ ವಿರುದ್ಧ ಕೊಡ್ತಾನೆ ಅನ್ನೋ ಪೂರ್ತಿ ಮಾಹಿತಿ ಇದೆ. ಫಾರ್ಮ್ ಎರಡರಲ್ಲಿ ಒಂದು ಅಫಿಡವಿಟ್. ಸೊ ಇದನ್ನು ಯಾವುದೋ ಒಂದು ನೋಟ್ರಿ ಮುಖಾಂತರ ಅದನ್ನ ಮಾಡಿಕೊಡ್ಬೋದು, ಅಫಿಡವಿಟ್ ಮಾಡಿಸ್ಕೊಡ್ಬೋದು.
ಅಂದ್ರೆ ಸ್ಟಾಂಪ್ ಪೇಪರ್ ತಗೋಬೇಕಾಗತ್ತೆ.
ಸ್ಟ್ಯಾಂಪ್ ಪೇಪರ್ ಬೇಡ, ಸ್ಟ್ಯಾಂಪ್ ಪೇಪರ್ ಅವಶ್ಯಕತೆ ಇಲ್ಲ. ಫಾರ್ಮ್ ಒನ್ ಆ್ಯಂಡ್ ಟೂ ಅಂತೇಳಿ ಪ್ರಿಂಟೆಡ್ ಇರುತ್ತೆ, ಅದು ಮುದ್ರಿತವಾಗಿರೋದು. ಅದು ನಮ್ಮ ಕಚೇರಿಯಲ್ಲಿ ಸಿಗತ್ತೆ ಅಥವಾ ಆನ್ಲೈನ್ ಅಲ್ಲಿ ಗೂಗಲ್ ಅಲ್ಲಿ ಡೌನ್ಲೋಡ್ ಮಾಡ್ಲಿಕ್ಕೂ ನಮ್ಮ ಕರ್ನಾಟಕ ಲೋಕಾಯುಕ್ತ ಅಂತಲೇ ಒಂದು ವೆಬ್ಸೈಟ್ ಇದೆ, ಯಾರು ಕೂಡ ಅಲ್ಲಿಂದ ಮಾಹಿತಿಯನ್ನು ಪಡ್ಕೊಳ್ಬಹುದು. ಈ ಫಾರ್ಮ್ ಅನ್ನು ಡೌನ್ಲೋಡ್ ಮಾಡ್ಕೊಂಡು ಪ್ರಿಂಟ್ ತೆಗಿಬಹುದು.
ಅಲ್ಲಿ ಒಂದು ಪ್ರಿಂಟ್ ತಗೋಬೋದು.
ತೆಗೆದು ಒಂದು ವೇಳೆ ಆ ಫಾರ್ಮ್ ಟೂಗೆ ನೋಟ್ರಿ ಕಡೆಯಿಂದ ಅವರು ಅಫಿಡವಿಟ್ ಮಾಡಿಸದಿದ್ರೆ ನಮ್ಮ ಕಚೇರಿಯಲ್ಲಿ ಬಂದು ಕೂಡ ಇನ್ಸ್ಪೆಕ್ಟರ್ ಅಥವಾ ಅವ್ರ ಮೇಲ್ದರ್ಜೆ ಅಧಿಕಾರಿಗಳಿಂದಲೂ ಅದನ್ನು ಅಫಿಡವಿಟ್ ಮಾಡಿಸ್ಕೊಂಡು ಸಲ್ಲಿಸಬಹುದು, ಅರ್ಜಿ ಸಲ್ಲಿಸಬಹುದು.
ಓ ನೋಟ್ರಿಯಿಂದನೇ ಮಾಡಿಸ್ಬೇಕು ಅಂತ ಏನಿಲ್ಲ.
ಮಾಡಿಸ್ಬೇಕಂತೇನಿಲ್ಲ, ನಮ್ಮಲ್ಲಿ ಕೂಡ ಬಂದು ಮಾಡಿಸ್ಬೋದು.
ಹ್ಮ್ ಹ್ಮ್
ಸೊ ಇದು ಯಾವ ರೀತಿಯ ದೂರು ಅಂತ ಹೇಳಿದ್ರೆ, ನೇರವಾಗಿ ಭ್ರಷ್ಟಾಚಾರ, ಈಗ ನಾನು ಲಂಚ ಕೇಳ್ತಾರೆ ಅಂತ ಕಚೇರಿಲ್ಲ ಅಂತ ಹೇಳಿದೆ, ಅಥವಾ ಒಂದು ಅಕ್ರಮವಾಗಿ ಬಹಳ ಆಸ್ತಿ ಮಾಡಿಟ್ಟಿದ್ದಾರೆ, ಕೂಡಿಟ್ಟಿದ್ದಾರೆ ಅಂತ ಹೇಳಿದೆ, ಆ ಸಂದರ್ಭದಲ್ಲಿ ನೇರವಾಗಿ ನಮ್ಮ ಪೊಲೀಸ್ ವಿಭಾಗಕ್ಕೆ ದೂರು ಕೊಡೋದು.
ಹ್ಮ್
ಇಲ್ಲಿ ಫಾರ್ಮ್ ಒನ್ ಆ್ಯಂಡ್ ಟು ಅವಶ್ಯಕತೆ ಇಲ್ಲ.
ಹ್ಮ್ ಹ್ಮ್
ಈಗ ನಾನು ಹೇಳಿದೆ, ಅಲ್ಲಿ ಕೆಲವೊಂದು ಕಚೇರಿಯಲ್ಲಿ ಕರ್ತವ್ಯ ಲೋಪ ಇರ್ತದೆ.
ಹೌದು.
ಈಗ ಒಂದು ಕೆಲಸ ಮಾಡಲಿಕ್ಕೆ ಯಾವುದಾದ್ರೂ ಒಂದು ಅರ್ಜಿ ಕೊಟ್ಟಿರ್ತಾರೆ, ಅದನ್ನು ಈಗ ಈ ಸಕಾಲದಲ್ಲಿ ಕೆಲವು ಇಪ್ಪತ್ತೊಂದು ದಿವಸದಲ್ಲಿ ಕೆಲಸ ಮುಗಿಸ್ಬೇಕಂತಿದೆ.
ಹೌದು.
ಇವರು ನಾವು ಕೆಲವು ಕಡೆ ನೋಡಿದ್ದೇವೆ, ಮೂರು ತಿಂಗಳಾದರೂ ಕೆಲಸ ಮಾಡೋದಿಲ್ಲ, ಆರು ತಿಂಗಳಾದರೂ ಕೆಲಸ ಮಾಡೋದಿಲ್ಲ, ಕೆಲವು ಕಡೆ ವರ್ಷ ಎರಡು ವರ್ಷ ಹಾಗೆ ಪೆಂಡಿಂಗ್ ಇಟ್ಟದ್ದು ಕಂಡು ಬರುತ್ತೆ.
ಕೆಲಸ ವಿಳಂಬವಾಗುತ್ತೆ.
ವಿಳಂಬವಾಗಿ ಕೆಲಸ, ಕೆಲಸದಲ್ಲಿ ನಿರ್ಲಕ್ಷ್ಯತೆ,
ಹ್ಮ್ ಸರಿಯಾಗಿ ಕಚೇರಿಗೆ ಬರದೇ ಇರೋದು.
ಕಚೇರಿಗೆ ಬರದೇ ಇರೋದು.
ಸರಿಯಾಗಿ ಕಚೇರಿಗೆ ಬರದೇ ಇರೋದು, ಮತ್ತೆ ಅರ್ಜಿಯನ್ನು ತಕ್ಷಣ ಅದು ಯಾವ ಇದಕ್ಕೆ ಪ್ರಯಾರಿಟಿ ಮೇಲೆ ಅದನ್ನು ವಿಲೇವಾರಿ ಮಾಡಬೇಕಿತ್ತು ಮಾಡದೇ ಇರುವಂಥವು, ಇಂಥವೆಲ್ಲ ದೂರುಗಳಿದ್ದಲ್ಲಿ, ಅಥವಾ ಕೆಲವೊಂದು ಕಡೆ ಇದೆ, ಈಗ ಈ ಸರ್ಕಾರಿ ಜಮೀನಿದೆ, ಅದು ಕೆಲವರ ಸುಪರ್ದಿ ಕೊಟ್ಟಿರ್ತಾರೆ, ಅದರ ಮೇಲ್ವಿಚಾರಣೆಯನ್ನು ಸರಿಯಾಗಿ ನಿರ್ವಹಿಸದಿರೋದು, ಯಾರೋ ಅದನ್ನು ಕಬ್ಜಾ ಮಾಡ್ಕೊಂಡಿರ್ತಾರೆ, ಅದನ್ನ ತಮ್ಮ ರಕ್ಷಣೆ ಮಾಡ್ಕೊಳ್ಳಿಕ್ಕೆ ಬೇಕಾದಂಥ ಕೆಲಸಗಳನ್ನು ಇವರು ಮಾಡಿಕೊಳ್ಳದೆ ಇರೋದು, ಇಂಥವೆಲ್ಲ ತುಂಬಾ ಘಟನೆಗಳಾಗುತ್ತೆ. ಸೊ ಸರ್ಕಾರದ ಸ್ವತ್ತುಗಳನ್ನು ಕೂಡ ರಕ್ಷಣೆ ಮಾಡುವಲ್ಲಿ ವಿಫಲರಾಗೋದು, ಇಂಥದ್ದನ್ನೆಲ್ಲ ಫಾರ್ಮ್ ಒನ್ ಆ್ಯಂಡ್ ಟೂ ಅಲ್ಲಿ ಅವರು ದೂರನ್ನು ಸಲ್ಲಿಸಲಿಕ್ಕೆ ಅವಕಾಶ ಇದೆ. ನೇರವಾಗಿ ಲಂಚ ಕೇಳೋದು ಅಥವಾ ಅಕ್ರಮವಾಗಿ ಆಸ್ತಿಯನ್ನ ಸಂಗ್ರಹಿಸಿಟ್ಕೊಳ್ಳೋದು ಅಥವಾ ಕಳಪೆ ಕಾಮಗಾರಿ, ಇಂಥದ್ದನ್ನ ನೇರವಾಗಿ ಪೊಲೀಸ್ ವಿಂಗಿಗೆ, ಇಲ್ಲಿ ಫಾರ್ಮ್ ಒನ್ ಆ್ಯಂಡ್ ಟೂ ಬೇಡ, ನೇರವಾಗಿ ನಮಗೆ ದೂರು ದಾಖಲಿಸಬಹುದು. ಇಲ್ಲಿ ನಾವು ಪ್ರಥಮ ವರ್ತಮಾನ ವರದಿಯನ್ನು ದಾಖಲಿಸಿ ಮುಂದಿನ ತನಿಖೆಯನ್ನು ಮಾಡ್ತೇವೆ.
ಕೆಲವು ಸಂದರ್ಭದಲ್ಲಿ ಅವರು ನೇರವಾಗಿ ಲಂಚ ಕೇಳೋದಿಲ್ಲ, ಬೇರೆ ಮೂರನೇ ವ್ಯಕ್ತಿಯನ್ನ ಲಂಚವನ್ನು ಸಂಗ್ರಹಣೆ ಮಾಡೋದಕ್ಕೆ ಇಟ್ಕೊಂಡಿರ್ತಾರೆ, ಅವ್ರ ಮೇಲೂ ಕೂಡ ದೂರು ಕೊಡಬಹುದು.
ಖಂಡಿತ, ಇದು ಒಳ್ಳೆ ವಿಚಾರ.
ಹ್ಮ್.
ಸೊ ಇಲ್ಲಿ ಬ್ರೋಕರ್ಸ್ ಅಥವಾ ಮಧ್ಯವರ್ತಿಗಳು ಅಂತ ಹೇಳಿ ಈಗಿನ ಎಲ್ಲ ಕಚೇರಿಯಲ್ಲಿ ಕಂಡು ಬರುತ್ತಿರುವಂತಹ ಒಂದು ಅನಿಷ್ಟ ಪದ್ಧತಿ ಇದು.
ಹಾಂ, ಹೌದೌದು, ಹ್ಮ್.
ಸೊ ಅವರ ಮೇಲೇನೂ ಪ್ರಕರಣ ದಾಖಲಾಗ್ತದೆ.
ಹ್ಮ್.
ಸೊ ಇಲ್ಲಿ ಭ್ರಷ್ಟಾಚಾರದಲ್ಲಿ ಕಾನೂನಿನಲ್ಲಿ ಈ ಭ್ರಷ್ಟಾಚಾರಕ್ಕೆ ಯಾರು ಸಹಾಯ ಮಾಡ್ತಾರೆ ಅಥವಾ ಕೈ ಜೋಡಿಸ್ತಾರೆ, ಮಧ್ಯವರ್ತಿಗಳಾಗಿರ್ತಾರೆ ಅಥವಾ ಮಾಡಲಿಕ್ಕೆ, ಇಲ್ಲಿ ಭ್ರಷ್ಟಾಚಾರ ಅಂದರೆ ಕೆಲಸ ಮಾಡುವುದು ಲಂಚ ತಗೊಂಡು ಭ್ರಷ್ಟಾಚಾರ, ಕೆಲವು ಸಲ ಲಂಚ ತಗೊಂಡು ಮಾಡದೇ ಇರತಕ್ಕ ಇರೋದಕ್ಕೂ ಕೂಡ ಲಂಚ ತಗೊಳ್ಳೋದಿದೆ.
ಹ್ಮ್. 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 ಹ್ಮ್.
ಸೊ ಅದು ಕೂಡ ಭ್ರಷ್ಟಾಚಾರ. ಸೊ ಮಧ್ಯವರ್ತಿಗಳು ಕೂಡ ಇದರಲ್ಲಿ ಶಿಕ್ಷೆಗೆ ಅರ್ಹರು, ಅವರ ಮೇಲೆ ಕೂಡ ಪ್ರಕರಣ ದಾಖಲಾಗುತ್ತೆ, ಅದನ್ನು ಕೂಡ ದೂರು ಕೊಡ್ಬೋದು.
ಹಾಂ. ಹ್ಮ್. ಈಗ ಒಂದ್ಸರಿ ದೂರು ಕೊಟ್ಟ ಮೇಲೆ ನೀವು ಏನು ಕ್ರಮ ಕೈಗೊಳ್ತೀರ?
ದೂರು ಕೊಟ್ಟ ಮೇಲೆ ಈಗ ನಾವು ಅದನ್ನು ಕಾನೂನುಬದ್ಧವಾಗಿ ಕೊಟ್ಟಿರುವಂಥ ದೂರಾದರೆ ಪ್ರಕರಣ ದಾಖಲು ಮಾಡ್ಕೊಳ್ತೀವಿ.
ಹ್ಮ್. ಹ್ಮ್.
ದಾಖಲು ಮಾಡಿಕೊಂಡ್ಮೇಲೆ ಈಗ ಯಾರು ಲಂಚಕ್ಕೆ ಬೇಡಿಕೆ ಇಟ್ಟಿರ್ತಾನೆ, ಲಂಚ ನೇರವಾಗಿ ಕೇಳುವ ಪ್ರಕರಣದಲ್ಲಿ, ಸೊ ಆತನನ್ನು ಟ್ರ್ಯಾಪ್ ಮಾಡಲಿಕ್ಕೆ ಸೊ ನಮ್ಮದೇ ಕೆಲವು ಪ್ರೊಸೀಜರ್ ಇದೆ, ತನಿಖಾ ಪ್ರಕ್ರಿಯೆಗಳಿದೆ, ಅದನ್ನು ಮಾಡ್ತೇವೆ.
ಹ್ಮ್. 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 ಬಲೆಗೆ ಬೀಳ್ಸೋಕ್ಕೆ. ಹ್ಮ್.
ಅವನು ಯಾರು ಫಿರ್ಯಾದನ್ನು ಕರೆಸ್ಕೊಂಡು ಮತ್ತು ನಮಗೆ ಪಂಚರನ್ನು ಕರೆಸ್ಕೊಂಡು ಆ ಪ್ರಕ್ರಿಯೆಗಳನ್ನು ಮಾಡ್ತೇವೆ.
ಹ್ಮ್. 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 ಹ್ಮ್.
ಮುಂದೆ ಅವನನ್ನು ಟ್ರ್ಯಾಪ್ ಮಾಡ್ತೇವೆ, ತನಿಖೆ ಮಾಡಿ ಅವನ ವಿರುದ್ಧ ನ್ಯಾಯಾಲಯಕ್ಕೆ ದೋಷಾರೋಪಣಾ ಪತ್ರವನ್ನು ಸಲ್ಲಿಸ್ತೇವೆ.
ಹ್ಮ್. ಹ್ಮ್.
ಕೆಲವೊಂದು ಅಕ್ರಮ ಆಸ್ತಿ ಮಾಡಿಕೊಂಡಿದ್ದ ಪ್ರಕರಣದಲ್ಲಿ ನಾವು ಪ್ರಕರಣ ದಾಖಲಿಸಿಕೊಂಡು ನಮ್ಮ ತಂಡ ಅವನ ಆಸ್ತಿ ಮನೆ ಎಲ್ಲೆಲ್ಲಿ ಏನೇನು ಮಾಡಿಕೊಂಡಿದ್ದಾನೆ ಅಲ್ಲಿಗೆ ದಾಳಿ ಮಾಡ್ತೀವಿ, ಶೋಧನಾ ಕೆಲಸವನ್ನು ಮಾಡ್ತೇವೆ.
ಹ್ಮ್. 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 ಹಾಂ, ಹಾಂ.
ಅಲ್ಲಿ ಅವನ ಅಕ್ರಮವಾಗಿ ಮಾಡಿದಂಥ ಆಸ್ತಿಗಳನ್ನು ಪತ್ತೆ ಹಚ್ಚಿ ಇದನ್ನು ಕೂಡ ನ್ಯಾಯಾಲಯಕ್ಕೆ ಸಲ್ಲಿಸಿ ತನಿಖೆ ಮಾಡಿ ಅವನ ವಿರುದ್ಧ ಅಂತಿಮ ವರದಿಯನ್ನು ಸಲ್ಲಿಸ್ತೇವೆ.
ಹ್ಮ್. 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 ಅಂದರೆ ಲೋಕಾಯುಕ್ತಕ್ಕೆ ವಿಶೇಷವಾದ ನ್ಯಾಯಾಲಯ ಇದೆಯಾ?
ಲೋಕಾಯುಕ್ತಕ್ಕೆ ವಿಶೇಷವಾದ ನ್ಯಾಯಾಲಯ ಇದೆ.
ಹ್ಮ್.
ಇಲ್ಲಿಯ ನ್ಯಾಯಾಲಯಗಳಲ್ಲಿ ಲೋಕಾಯುಕ್ತ ಪ್ರಕರಣಗಳನ್ನು ನಡೆಸಲಿಕ್ಕೆ ವಿಶೇಷವಾಗಿ ಲೋಕ ನ್ಯಾಯಾಲಯಗಳು ಇದೆ.
ಹ್ಮ್. ಹ್ಮ್.
ನಮ್ಮ ಮಡಿಕೇರಿಯಲ್ಲಿ ಕೂಡ ಎರಡು ಕಡೆ ಇದೆ. ಒಂದು ಇಲ್ಲಿ ಮಡಿಕೇರಿ ನಗರದಲ್ಲಿದೆ, ಇನ್ನೊಂದು ವಿರಾಜಪೇಟೆಯಲ್ಲಿದೆ.
ಹ್ಮ್. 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 ಅಂದರೆ ಅಕ್ರಮವಾಗಿ ಆಸ್ತಿಯನ್ನು ಅವರು ಸಂಪಾದಿಸಿರೋ ವಿಚಾರ ಆಗ್ಬೋದು, ಅಥವಾ ಅವರು ಬಲೆಗೆ ಬಿದ್ದಂಥ ಅಧಿಕಾರಿಗಳನ್ನು ಅಲ್ಲಿ.
ಹೌದು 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 ದಾಳಿಗೊಳಗಾದವರು ಅಂದರೆ ಕೆಲವು ಕಡೆ ನೇರವಾಗಿ ಕೇಳುವಾಗ ನಾವು ಟ್ರ್ಯಾಪ್ ಮಾಡ್ತೇವೆ.
ಹ್ಮ್. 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 ಹ್ಮ್.
ಮತ್ತು ನಮ್ಮ ಲೋಕಾಯುಕ್ತರು ಅದು ಸಿವಿಲ್ ಕೋರ್ಟಲ್ಲಿ ವಿಚಾರಣೆ ಮಾಡಿದಾಗ ಅಲ್ಲಿ ವಿಚಾರಣೆ ಮಾಡ್ತಾರೆ. ಉಳಿದ ಪ್ರಕರಣಗಳನ್ನು ಹೇಳಿದೆ ಲೋಕಾಯುಕ್ತದಲ್ಲಿ.
ಹ್ಮ್.
ಸೊ ಇಲ್ಲಿ ಜನರ ಕುಂದುಕೊರತೆಗಳನ್ನು ನಿವಾರಿಸುವುದೇ ಲೋಕಾಯುಕ್ತದ ಮುಖ್ಯ ಕೆಲಸ.
ಆ, ಹ್ಮ್. ಹ್ಮ್.
ಕುಂದುಕೊರತೆ ಅಂದರೆ ಅವರಿಗೆ ಈ ಭ್ರಷ್ಟಾಚಾರದಿಂದ ಆಗಿರುವಂಥ ತೊಂದರೆಗಳು, ಅವರ ಕೆಲಸ ಮಾಡಿಕೊಡದೆ ಅವರಿಗೆ ವಿಳಂಬ ಧೋರಣೆ, ಸ್ವಜನ ಪಕ್ಷಪಾತ, ಸೊ ಇಂಥವೆಲ್ಲ ಸುಮಾರು ತೊಂದರೆಗಳು ಜನರಿಗೆ ಆಗ್ತಾ ಇದೆ.
ಹ್ಮ್. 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 ಹ್ಮ್.
ಸೊ ಲೋಕಾಯುಕ್ತರಿಗೆ ನೇರವಾಗಿ ಹೋದಂಥ ಅರ್ಜಿಗಳನ್ನು ಅವರು ಸಿವಿಲ್ ನ್ಯಾಯಾಲಯದಲ್ಲಿ ಯಾವ ರೀತಿ ವಿಚಾರಣೆ ಮಾಡ್ತಾರೆ ಅದೇ ರೀತಿ ಮಾಡ್ತಾರೆ.
ಹ್ಮ್. ಹ್ಮ್. ಹ್ಮ್.
ಮಾಡಿ ತಪ್ಪಿತಸ್ಥ ಅಧಿಕಾರಿಗೆ ಅಲ್ಲಿ ಲಂಚಕ್ಕೆ ನೇರವಾಗಿ ಬೇಡಿಕೆ ಇರಲ್ಲ, ಬಟ್ ಕರ್ತವ್ಯ ಲೋಪ ಇರುತ್ತೆ.
ಹ್ಮ್.
ಅವನ ಮೇಲೆ ಅವನು ಅಮಾನತು ಮಾಡುವಂಥ ಶಿಫಾರಸು ಅಥವಾ ಬೇರೆ ಯಾವ ರೀತಿಯ ಶಿಸ್ತು ಕ್ರಮ ತೆಗೆದುಕೊಳ್ಬೇಕು, ಇದನ್ನು ಲೋಕಾಯುಕ್ತರು ಮಾಡ್ತಾರೆ.
ಹ್ಮ್. ಹ್ಮ್.
ಸಂಬಂಧಪಟ್ಟ ಅವರ ಸಕ್ಷಮ ಪ್ರಾಧಿಕಾರ ಮುಖಾಂತರ ಮಾಡಿಸ್ತಾರೆ.
ಹ್ಮ್. ಅಂದರೆ ಲಂಚ ಕೇಳದಲೇ ಈಗ ಅವರು ಕೆಲಸವನ್ನು ವಿಳಂಬ ಮಾಡೋದು, ಕೆಲಸವನ್ನು ಮಾಡಿ ಕೊಡದೇ ಇರುವಂಥ ಸಂದರ್ಭದಲ್ಲಿ ಆ ಸಂಬಂಧಪಟ್ಟ ಅಧಿಕಾರಿಗೆ ಏನಾದರೂ ನೀವು ಎಚ್ಚರಿಕೆ ಏನಾದರೂ ಕೊಡ್ತೀರಾ?
ಅದಕ್ಕೆ ಹೇಳಿದ್ದು, ಲಂಚ ತಗೊಳ್ಳದೆ ಕೆಲವರು ಕೆಲಸ ಮಾಡೋದಿಲ್ಲ, ಹಾಗೆ ಪೆಂಡಿಂಗ್ ಇಡ್ತಾರೆ, ಕರ್ತವ್ಯ ಲೋಪ ಇದು.
ಹ್ಮ್. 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 ಹ್ಮ್.
ಸೊ ಇದನ್ನು ನಾವು form number one and two ಅಲ್ಲಿ ಲೋಕಾಯುಕ್ತರಿಗೆ ದೂರು ಸಲ್ಲಿಸಿದರೆ ಅವರು ಅದನ್ನು ವಿಚಾರಣೆ ನಡೆಸಿ ಅವರ ಮೇಲೆ ಕ್ರಮಕ್ಕೆ ಶಿಫಾರಸು ಮಾಡ್ತಾರೆ.
ಹ್ಮ್. ಹ್ಮ್. ಅಂದರೆ ಸಾರ್ವಜನಿಕರು ಇದಕ್ಕೆ ಸಹಕರಿಸಬೇಕಾಗತ್ತೆ.
ಖಂಡಿತವಾಗ್ಲು ಸಾರ್ವಜನಿಕರ ಸಹಕಾರ ಭಾಳ ಇಂಪಾರ್ಟೆಂಟ್.
ಹ್ಮ್. ಹ್ಮ್.
ಸಾರ್ವಜನಿಕರ ಸಹಕಾರವಿಲ್ಲದೆ ನಾವು ಯಾವುದೇ ಕೆಲಸವನ್ನು ಮಾಡಲಿಕ್ಕೆ ಸಾಧ್ಯ ಇಲ್ಲ.
ಹ್ಮ್. ಹ್ಮ್. ಹ್ಮ್.
ಸೊ ಭ್ರಷ್ಟಾಚಾರವನ್ನು ಮಟ್ಟ ಹಾಕಬೇಕಾದ್ರೆ ಪ್ರಮುಖ ಪಾತ್ರ ವಹಿಸಬೇಕಾಗಿದ್ದು ಸಾರ್ವಜನಿಕರು.
ಹ್ಮ್. ಹ್ಮ್.
ಸೊ ನಮ್ಮ ಈ ಒಂದು ಭ್ರಷ್ಟಾಚಾರದ ಮೂಲ ಅಥವಾ ಇಂದು ದೂರು ಪ್ರಾರಂಭ ಆಗುವುದೇ ಸಾರ್ವಜನಿಕರ ಸಹಭಾಗಿತ್ವದಿಂದ. ಸೊ ಈ ಸಲದ ನಮ್ಮ ಏನು ಸ್ಲೋಗನ್ ಇದೆ ಭ್ರಷ್ಟಾಚಾರ ನಿರ್ಮೂಲನೆ ಸಂಬಂಧವಾಗಿ, ಜಾಗೃತಿ ನಮ್ಮ ಒಟ್ಟು ಜವಾಬ್ದಾರಿ ಅಂತ, ವಿಜಿಲೆನ್ಸ್ ಅವರ್ ಶೇರ್ಡ್ ರೆಸ್ಪಾನ್ಸಿಬಿಲಿಟಿ ಅಂತ ಘೋಷವಾಕ್ಯ ಅದು.
ಅವರು ಅರ್ಜಿ ಕೊಟ್ಟಾಗಲೇ. ಹ್ಮ್. ಹ್ಮ್. ಹಾಂ. ಈ ವರ್ಷದ ಘೋಷವಾಕ್ಯ. ಹಾಂ.
ಜಾಗೃತಿ ನಮ್ಮ ಒಟ್ಟು ಜವಾಬ್ದಾರಿ ಅಂದರೆ, ಒಟ್ಟು ಜವಾಬ್ದಾರಿ ಅಂದರೆ ಬರೀ ನಮ್ಮ ಲೋಕಾಯುಕ್ತರು ಅಷ್ಟೇ ಅಲ್ಲ, ಲೋಕಾಯುಕ್ತ ಪೊಲೀಸರು ಅಷ್ಟೇ ಅಲ್ಲ, ಸಾರ್ವಜನಿಕರು, ಎಲ್ಲ ಅಧಿಕಾರಿಗಳು, ಎಲ್ಲ ಸಂಘ ಸಂಸ್ಥೆಗಳು, ಟೋಟಲ್ ನಮ್ಮ ಸಮಾಜದಲ್ಲಿ ಯಾರ್ಯಾರು ಬರ್ತಾರೆ ಎಲ್ಲರೂ ಸೇರಿಕೊಂಡು ಎಲ್ಲರ ಜವಾಬ್ದಾರಿ ಅಂತ.
ಹ್ಮ್. ಹ್ಮ್. ಸಾರ್ವಜನಿಕರು, ಅಧಿಕಾರಿಗಳು. ಹೌದು. ಹ್ಮ್. ಹ್ಮ್. ಹ್ಮ್.
ಸೊ ಈ ಭ್ರಷ್ಟಾಚಾರವನ್ನು ತಡೆಗಟ್ಟೋದು ಪ್ರತಿಯೊಬ್ಬ ಅಧಿಕಾರಿಯ ಕರ್ತವ್ಯವೇ, ಪ್ರತಿಯೊಬ್ಬ ಸಾರ್ವಜನಿಕನ ಕರ್ತವ್ಯ.
ಹ್ಮ್.
ಸೊ ಅವರ ಒಳಗಡೆ ಒಂದು ಜಾಗೃತಿ ಮೂಡಬೇಕನ್ನೋದೇ ಇದರ ಮುಖ್ಯ ಉದ್ದೇಶ. ನಾವು ಪ್ರಾಮಾಣಿಕವಾಗಿ ಯಾರಿಗೂ ತೊಂದರೆಯಾಗದ ರೀತಿಯಲ್ಲಿ ಕೆಲಸ ಮಾಡಬೇಕು ಅಥವಾ ಮಾಡಿಸಬೇಕು ಅನ್ನೋದು ಪ್ರತಿಯೊಬ್ಬರಲ್ಲಿ ಆ ಒಂದು ಜಾಗೃತಿ ಮೂಡಬೇಕನ್ನೋದೇ ಮುಖ್ಯ ಉದ್ದೇಶ.
ಅನ್ ಹ್ಮ್. ಹ್ಮ್. ಅಂದರೆ ಈ ಭ್ರಷ್ಟಾಚಾರದ ವಿರುದ್ಧ ಈ ಅರಿವು ಸಪ್ತಾಹ ಇದೆಯಲ್ಲ, ಜಾಗೃತಿ ಸಪ್ತಾಹ, ಇದರ ಅಂಗವಾಗಿ ಏನೇನು ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ತಾ ಇದ್ದಾರೆ?
ಖಂಡಿತ ನಾವು ಪ್ರತಿಯೊಂದು ತಾಲೂಕಲ್ಲಿ ಕೂಡ ನಾವು ಇದರ ಬಗ್ಗೆ ಹಲವಾರು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದೇವೆ.
ಹ್ಮ್.
ಮುಖ್ಯವಾಗಿ ನಾವು ಕೆಲವೊಂದು ಸ್ಕೂಲ್ ಕಾಲೇಜುಗಳಿಗೆ ಭೇಟಿ ನೀಡ್ತೀವಿ.
ಹ್ಮ್.
ಅಲ್ಲಿ ವಿದ್ಯಾರ್ಥಿಗಳಿಗೆ ಈ ಬಗ್ಗೆ ಭ್ರಷ್ಟಾಚಾರ ಅಂದರೆ ಏನು, ಇದನ್ನು ತಡೆಗಟ್ಟಲಿಕ್ಕೆ ಏನು ಮಾಡಬೇಕು, ಅವರ ಮುಖಾಂತರ ಸಮಾಜದಲ್ಲಿ ಬಹಳಷ್ಟು ಜನರಿಗೆ ಈ ಒಂದು ಅರಿವು ಕಾರ್ಯಕ್ರಮದ ಒಂದು ಪ್ರಚಾರವನ್ನು ಅಥವಾ ಒಂದು ಮನವರಿಕೆಯನ್ನು ಮಾಡುವಂಥ ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ.
ಹ್ಮ್. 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 ಹ್ಮ್.
ಮತ್ತು ಕೆಲವೊಂದು ಕಡೆ ಜಾಥಾ ಮಾಡಲಿಕ್ಕೆ ಕೂಡ ಹೊರಗಡೆ ರಸ್ತೆಯ ಮೇಲೆ ಇದರ ಬಗ್ಗೆ ಕೆಲವು ಪ್ಲೇ ಕಾರ್ಡ್ಸ್ ಇಟ್ಕೊಂಡು ಜನರಿಗೆ ಒಂದು ತಿಳುವಳಿಕೆ ಮೂಡಿಸುವಂಥ ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ.
ಹ್ಮ್. ಹ್ಮ್.
ಕೆಲವೊಂದು ಸಂಘಟನೆಗಳಿಗೆ, ಮಹಿಳಾ ಸಂಘಗಳಿಗೆ, ಮತ್ತು ಸ್ವಸಹಾಯ ಸಂಘಗಳು, ಕರೆಕ್ಟ್, ಮತ್ತು ಕೆಲವು ಸ್ವಯಂ ಸೇವಾ ಸಂಘಗಳು, ಮತ್ತು ಈ ಚಾಲಕರು, ಮತ್ತು ಬೇರೆ ಬೇರೆ ಇದರಲ್ಲಿ ನಮ್ಮ ಕಾರ್ಮಿಕರು, ಈ ಮುಖ್ಯವಾಗಿ ಕೆಲವೊಂದು ಇಂಡಸ್ಟ್ರಿಯಲ್ ಏರಿಯಾ ಇದೆ ನಮ್ಮ ಈ ಕುಶಾಲನಗರ ಈ ಕಡೆ ಎಲ್ಲ ಸುಮಾರು ಒಂದು ಇಂಡಸ್ಟ್ರೀಸ್ ಇದೆ.
ಸ್ವಸಹಾಯ ಸಂಘಗಳು. ಹಾಂ. ಹ್ಮ್. ಹೌದು. ಹೌದು.
ಅಲ್ಲಿ ಕಾರ್ಮಿಕರು ಬಹಳಷ್ಟು ಸಮಸ್ಯೆಗಳನ್ನು ಅನುಭವಿಸ್ತಾರೆ. ಇವರನ್ನೆಲ್ಲ ಒಟ್ಟು ಸೇರಿಸಿ ಜಾಗೃತಿ ಮೂಡಿಸುವಂಥ ಕಾರ್ಯಕ್ರಮವನ್ನು ನಾವು ಪೂರ್ತಿ ವಾರ ಪೂರ್ತಿ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದೇವೆ.
ಹ್ಮ್. ಇದು ಮುಖ್ಯವಾಗಿ ಈ ಸಪ್ತಾಹದ ಅಂಗವಾಗಿ ಹಮ್ಮಿಕೊಂಡಿರುವಂಥ ಕಾರ್ಯಕ್ರಮಗಳ ಬಗ್ಗೆ ಆಯಿತು.
ಹೌದು,
ಇನ್ನು ವರ್ಷವಿಡೀ ಏನೇನು ಚಟುವಟಿಕೆಗಳನ್ನು ಕೈಗೊಳ್ತೀರಾ ದಿನಕರ್ ಶೆಟ್ಟಿ ಅವರೇ?
ನಾವು ವರ್ಷವಿಡೀ ನಮ್ಮಲ್ಲಿ ಪ್ರತಿ ತಿಂಗಳಿಗೆ ಪ್ರತಿ ತಿಂಗಳ ಎರಡನೇ ಬುಧವಾರ, ಅಂದರೆ ಎರಡನೇ ವಾರದ ಬುಧವಾರ ನಾವು ತಾಲೂಕಿನಲ್ಲಿ ಅಹವಾಲು ಸ್ವೀಕಾರ ಪ್ರೋಗ್ರಾಮ್ ಇರುತ್ತೆ ನಮ್ಮದು.
ಹ್ಮ್. ಹ್ಮ್. ಆ, ಪ್ರತಿ ತಾಲೂಕಿನಲ್ಲಿ.
ಹೌದು ಹೌದು, ವರ್ಷ ಪೂರ್ತಿ ನಡೆಯುವಂಥ ಕಾರ್ಯಕ್ರಮ.
ಹಾಂ.
ದೂರುದಾರರು ಸೊ ಇವರು ನಮ್ಮ ಕಚೇರಿಗೆ ಬರಬೇಕಾಗಿಲ್ಲ, ಅಲ್ಲಿ ಭೇಟಿ ನೀಡಿದಾಗ ಅಲ್ಲೇ ಬಂದವರು ದೂರನ್ನು ಕೂಡ ನಮ್ಗೆ ಕೊಡಬಹುದು.
ಹ್ಮ್. ಅಂದರೆ ಪ್ರತಿ ತಿಂಗಳ ಎರಡನೇ ಬುಧವಾರ ಒಂದೊಂದು ತಾಲೂಕಿಗೆ ಹೋಗ್ತೀರ?
ಎರಡನೇ ಬುಧವಾರ ಒಂದೊಂದು ತಾಲೂಕಿಗೆ ಭೇಟಿ ನೀಡ್ತೇವೆ. ಈ ಬಗ್ಗೆ ನಾವು ಪ್ರಚಾರ ಕೂಡ ಮಾಡ್ತೇವೆ.
ಹೌದೌದು.
ಸೊ ತಮ್ಮ ಆಕಾಶವಾಣಿ ಮುಖಾಂತರ ನಾವು ಇದನ್ನು ಜನರಿಗೆ ತಿಳಿಸ್ತಾ ಇದ್ದೀವಿ, ಮತ್ತು ಪತ್ರಿಕೆಗಳಲ್ಲೂ ಕೂಡ ಇದರ ಪ್ರಕಟಣೆಯನ್ನು ಮಾಡಿಸ್ತಾ ಇದ್ದೀವಿ.
ಹೌದೌದು. ಪತ್ರಿಕೆಗಳು. ಹ್ಮ್.
ಸೊ ಅಲ್ಲಿ ಹೋದಾಗ ಅಲ್ಲಿ ಆ ತಾಲೂಕಿಗೆ ಸಂಬಂಧಪಟ್ಟ ಎಲ್ಲ ಅಧಿಕಾರಿಗಳನ್ನು ಕರೆಸ್ತೀವಿ ನಾವು.
ಹ್ಮ್.
ಮುಖ್ಯವಾಗಿ ಅದನ್ನು ತಹಶೀಲ್ ಕಚೇರಿ ಅಥವಾ ನಗರಸಭೆ ಎಲ್ಲೋ ಸ್ಥಳಾವಕಾಶ ಇದ್ದಲ್ಲಿ ಅದ ಸಭೆಯನ್ನು ಏರ್ಪಡಿಸ್ತೇವೆ.
ಹ್ಮ್. ಹ್ಮ್.
ಅಲ್ಲಿ ಎಲ್ಲ ಇಲಾಖೆ ಅಧಿಕಾರಿಗಳು ಹಾಜರಿರ್ತಾರೆ.
ಹ್ಮ್. ಅದ್ ಹ್ಮ್.
ದೂರುದಾರರಲ್ಲಿ ಬರ್ಬೋದು.
ಹ್ಮ್.
ಕೆಲವೊಂದು ದೂರುಗಳನ್ನ ಅಲ್ಲೇ ಪರಿಹರಿಸುವಂಥ ವ್ಯವಸ್ಥೆಯನ್ನು ಕೂಡ ಮಾಡ್ತೇವೆ.
ಹ್ಮ್.
ಬಹಳಷ್ಟು ಕೆಲಸಗಳು ಅಲ್ಲಿ ಜನರಿಗೆ ಆಗುತ್ತೆ.
ಹ್ಮ್. ಒಂದಾದ್ಮೇಲೆ ಒಂದು ಮಾಡ್ತಾ ಇರ್ತೀರ ತಾಲೂಕು ಕೇಂದ್ರದಲ್ಲಿ.
ಸೊ ಮಾಡ್ತಾ ಇರ್ತೇವೆ, ಅದು ಮಾಡ್ತಾ ಇರ್ತೇವೆ. ಇದು ನಮ್ಮ ವರ್ಷ ಪೂರ್ತಿ ನಡೆಯುವಂಥ ಒಂದು ರೀತಿಯ ಕಾರ್ಯಕ್ರಮ. ಆದರೆ ಮತ್ತೆ ನಾವು ಸರ್ಪ್ರೈಸ್ ಆಗಿ ವಿಸಿಟ್ ಮಾಡುವಂಥವು.
ಹ್ಮ್.
ಸೊ ಕಚೇರಿಗಳಿಗೆ ಅಲ್ಲಿ ಯಾವ ರೀತಿ ಇದೆ, ಅಧಿಕಾರಿಗಳು ಹಾಜರಿದ್ದಾರೋ ಇಲ್ವೋ, ಅವರು ಕರ್ತವ್ಯ ಸರಿಯಾಗಿ ಮಾಡ್ತಾರೋ ಇಲ್ವೋ, ಅಥವಾ ಅಲ್ಲಿ ಬಂದಿರುವಂಥ ದೂರುಗಳನ್ನು ಅರ್ಜಿಗಳನ್ನು ವಿಲೇವಾರಿ ಮಾಡಿದಾರೋ ಇಲ್ವೋ, ಇದನ್ನು ಕೂಡ ನಾವು ಮಾಡ್ತೇವೆ.
ಕಚೇರಿಗಳನ್ನು. ಹಾಂ.
ಬಹಳಷ್ಟು ಸಲ ನಾವು ಲೋಕಾಯುಕ್ತರಿಂದ ಒಂದು ಸರ್ಚ್ ವಾರಂಟ್, ಶೋಧನಾ ವಾರಂಟ್ ಅಂತ ಪಡ್ಕೊಂಡು ಬಹಳ ಆಳವಾಗಿ ಅಲ್ಲಿರುವಂಥ ಪ್ರತಿಯೊಂದು ಕೆಲಸದ ಬಗ್ಗೆನೂ ಯಾವ ರೀತಿ ನಿರ್ವಹಣೆ ಮಾಡ್ತಾ ಇದ್ದಾರೆ ಅನ್ನೋದ್ರ ಬಗ್ಗೆ ಪರಿಶೀಲನೆ ಮಾಡ್ತೀವಿ. ಅಲ್ಲಿ ಲೋಪದೋಷಗಳು ಕಂಡು ಬಂದಲ್ಲಿ ಅದನ್ನು ಲೋಕಾಯುಕ್ತರಿಗೆ ವರದಿ ಮಾಡ್ತೀವಿ. ಇದು ಬಹಳ ಗಂಭೀರವಾಗಿ ಲೋಕಾಯುಕ್ತರು ಅದನ್ನು ಪರಿಗಣಿಸಿ ಅದರ ಬಗ್ಗೆ ವಿಚಾರಣೆ ಮಾಡಿ ಅಲ್ಲಿ ತಪ್ಪಿತಸ್ಥರು ಅಂತ ಕಂಡು ಬಂದರೆ ಅವರ ಮೇಲೆ ಶಿಸ್ತಿನ ಕ್ರಮಕ್ಕೂ ಶಿಫಾರಸು ಮಾಡುವಂಥ ಕೆಲಸವನ್ನು ನಮ್ಮ ಸಂಸ್ಥೆ ಮಾಡ್ತದೆ.
ಹ್ಮ್. ಮತ್ತೆ ದೂರುದಾರರಿಗೆ ಬೆದರಿಕೆ ಬಂದಾಗ ಏನಾದರೂ ಅವರಿಗೆ ರಕ್ಷಣೆ ಕೊಡುವಂಥದ್ದು ಇಂಥದ್ದೇನು ಮಾಡ್ತೀರಾ?
ವಿಟ್ನೆಸ್ ಪ್ರೊಟೆಕ್ಷನ್ ಆ್ಯಕ್ಟ್ ಅಂತಲೂ ಇದೆ.
ಹ್ಮ್.
ದೂರುದಾರ ರಕ್ಷಣೆ ಕೊಡುವಂಥ ಬೇಕಾದಷ್ಟು ವ್ಯವಸ್ಥೆ ಇದೆ.
ಹ್ಮ್.
ಕೆಲವೊಂದು ಕಡೆ ನೀವು ಹೇಳಿದಾಗೆ ನಮಗೆ ನಮ್ಮಲ್ಲಿ ದೂರು ಕೊಟ್ಟವರನ್ನು ಎದುರಿಸುವಂಥ ಕೆಲಸಗಳು ಅಥವಾ ಸಾಕ್ಷಿ ಹೇಳಬೇಡ ಅಂತೇಳಿ ಅವರಿಗೆ ಬೆದರಿಕೆ ಹಾಕುವಂಥ ಒಂದು ಸಂದರ್ಭಗಳು ಕೂಡ ಕಂಡು ಬಂದಿದೆ.
ಹ್ಮ್. ಪ್ರಕರಣಗಳು. ಹ್ಮ್.
ಸೊ ಅದಕ್ಕೆ ಸೂಕ್ತ ರಕ್ಷಣೆಯನ್ನು ಕೊಡುವಂಥ ವ್ಯವಸ್ಥೆಯನ್ನು ಮಾಡಿದ್ದೇವೆ. ಇನ್ನೊಂದು, ಜನರಿಗೆ ದೂರು ಕೊಟ್ಟ ಮೇಲೆ ಆ ಕಚೇರಿಯಲ್ಲಿ ನಮ್ಮ ಕೆಲಸ ಮುಂದೆ ಮಾಡ್ತಾರೋ ಇಲ್ವೋ ಅನ್ನೋ ಭಯ ಇದೆ.
ಅದಿದ್ದೇ ಇರುತ್ತೆ ಅನುಮಾನ.
ಹಾ, ಖಂಡಿತವಾಗ್ಲೂ ಇದೆ.
ಯಾಕೆ ಅವ್ರನ್ನ ಗುರಿಯಾಗಿಸ್ಕೋಬಹುದು ಅಂತ.
ಹಾ, ಅವರನ್ನು ಗುರಿಯಾಗಿಸಿ ಮತ್ತೆ ಅವರ ಕೆಲಸ ಮುಂದೆ ಆ ಕಚೇರಿಯಲ್ಲಿ ಆಗೋದಿಲ್ವೇನೋ ಅಂತ ಒಂದು ಭಯ ಜನರಲ್ಲಿದೆ. ಖಂಡಿತವಾಗ್ಲೂ ಇದು ತಪ್ಪು. ಅವರ ಕೆಲಸವನ್ನು ಅವರು ದೂರು ಕೊಟ್ಟ ಮೇಲೆ ಮಾಡಿಸಿಕೊಡುವಂಥ ಜವಾಬ್ದಾರಿಯನ್ನು ಕೂಡ ನಾವು ವಹಿಸ್ಕೊಳ್ತೇವೆ.
ಹ್ಮ್. ಓಹ್!
ಅವ್ರದ್ದು ಏನು ಕೆಲಸ ಅಲ್ಲಿ ಪೆಂಡಿಂಗ್ ಇರುತ್ತೆ ಅದನ್ನು ನೂರಕ್ಕೆ ನೂರು ಕಾನೂನುಬದ್ಧವಾದ ಕೆಲಸ ಆಗಿದ್ರೆ ಮಾಡಿಸಿಕೊಡುವಂಥ ಜವಾಬ್ದಾರಿ ನಮ್ಮದು.
ಅದು ಹ್ಞೂ
ಸೊ ಅದಕ್ಕೆ ಭಯ ಪಡುವಂಥ ಅವಶ್ಯಕತೆ ಇಲ್ಲ.
ಹಾಂ ಇದು ಹ್ಞೂ
ಮತ್ತು ಆ ಅಧಿಕಾರಿಯಿಂದ ಮುಂದೇನೂ ಕೂಡ ಅವರಿಗೆ ಯಾವುದೇ ತೊಂದರೆ ಆಗದ ಹಾಗೆ ನೋಡಿಕೊಳ್ಳುವಂಥ ವ್ಯವಸ್ಥೆಯನ್ನು ಸಂಬಂಧಪಟ್ಟ ಇಲಾಖೆಯಿಂದ ನಾವು ಮಾಡಿಸುವಂಥ ಕೆಲಸವನ್ನು ಕೂಡ ಮಾಡ್ತೇವೆ.
ಹ್ಞೂ ಈ ಕೊಡಗು ಜಿಲ್ಲೆಯಲ್ಲಿ ಸಾರ್ವಜನಿಕರ ಒಂದು ಪ್ರತಿಕ್ರಿಯೆ ಹೇಗಿದೆ ನಿಮ್ಮ ಒಂದು ಚಟುವಟಿಕೆಗೆ?
ಕೊಡಗು ಜಿಲ್ಲೆ ಅಂತಲ್ಲ, ನಾವು ಭಾಳ ಕಡೆ ಕೆಲಸ ಮಾಡಿದ್ದೇವೆ.
ಹ್ಞೂ
ಕೆಲಸ ಮಾಡಿದಲ್ಲಿ ಈ ಭ್ರಷ್ಟಾಚಾರವನ್ನು ತಡೆಗಟ್ಟುವಲ್ಲಿ ಜನರ ಪ್ರತಿಕ್ರಿಯೆ ನಿರೀಕ್ಷಿತ ಮಟ್ಟದಲ್ಲಿ ಕಂಡು ಬರ್ತಾ ಇಲ್ಲ.
ಹ್ಞೂ ಹ್ಞೂ ಹಾಂ ಹಾಂ
ಇವತ್ತು ಭ್ರಷ್ಟಾಚಾರ ಎಲ್ಲ ಕಡೆ ರಾರಾಜಿಸ್ತಾ ಇದೆ, ತಾಂಡವಾಡ್ತಾ ಇದೆ, ಕರೆಕ್ಟ್.
ತಾಂಡವವಾಡ್ತಾ ಇದೆ. ಹ್ಞೂ
ಸೊ ಅಂಥ ಒಂದು ಸಂದರ್ಭದಲ್ಲಿ ಈಗ ಬಹಳಷ್ಟು ಸಾರ್ವಜನಿಕ ಇದರಲ್ಲಿ ಸ್ವಯಂ ಸೇವಕರು ಅಥವಾ ಕೆಲವೊಂದು ಸಂಸ್ಥೆಗಳಿದೆ, ಸ್ವಯಂ ಸೇವಾ ಸಂಸ್ಥೆಗಳಿದೆ, ಮತ್ತು ಸೋಷಿಯಲ್ ವರ್ಕರ್ಸ್ ಇದ್ದಾರೆ, ಮತ್ತು ಬಹಳಷ್ಟು ಸಂಘ ಸಂಸ್ಥೆಗಳಿದೆ.
ಹ್ಞೂ ಹೌದು, ಸ್ವಯಂ ಸೇವಾ ಸಂಸ್ಥೆಗಳು, ಹ್ಞೂ ಹೌದು, ಹ್ಞೂ
ಆದರೆ ಅವರೆಲ್ಲ ಮನಸ್ಸು ಮಾಡಿದರೆ, ಈಗ ನೀವು ಆವಾಗಲೇ ಹೇಳಿದರೆ ಕೆಲವೊಂದು ಮಧ್ಯವರ್ತಿಗಳು ಕಂಡು ಬರ್ತಾರೆ ಕಚೇರಿಗಳಲ್ಲಿ ಅಂತೇಳಿ.
ಹ್ಞೂ ಹೌದೌದು. ಹ್ಞೂ
ಸೊ ಮಧ್ಯವರ್ತಿಗಳು ಅಷ್ಟು ರಾಜಾರೋಷವಾಗಿ ಕೆಲಸ ಮಾಡಬೇಕಾದ್ರೆ ಅದನ್ನು ತಡೆಗಟ್ಟಲಿಕ್ಕೆ ಜನ ಮನಸ್ಸು ಮಾಡಿದರೆ ಅದಕ್ಕೆ ಜಾಸ್ತಿ ಸಮಯ ಬೇಕಾಗಿಲ್ಲ ಅಂತ ನನ್ನ ಅನಿಸಿಕೆ.
ಹ್ಞೂ ಹ್ಞೂ
ಇವತ್ತು ಯಾರನ್ನೂ ಪ್ರಶ್ನೆ ಮಾಡುವಂಥ ಒಂದು ವ್ಯವಸ್ಥೆ ಇದೆ ಸಮಾಜದಲ್ಲಿ.
ಹ್ಞೂ ಹ್ಞೂ
ಸೊ ಜನ ಇದರಲ್ಲಿ ಕೈ ಜೋಡಿಸಿದ್ರೆ, ನಮ್ಮ ಈ ಕಾರ್ಯಕ್ರಮದ ಉದ್ದೇಶನೇ ಇದೆ, ಪ್ರತಿ ವರ್ಷ ಇದನ್ನು ಮಾಡ್ತಾ ಇದ್ದೀವಿ, ಜನರಿಗೆ ಅರಿವಿಲ್ಲ ಅಂತಲ್ಲ, ಜನರನ್ನು ಎಚ್ಚರಿಸುವಂಥ ಒಂದು ಕೆಲಸವನ್ನು ಮಾಡ್ತಾ ಇದ್ದೀವಿ.
ಹಾಂ ಹೌದು. ಹ್ಞೂ
ಸೊ ಜನರ ಪ್ರತಿಕ್ರಿಯೆ ಇನ್ನಷ್ಟು ಜಾಸ್ತಿ ಇದ್ದರೆ ಬಹುಶಃ ಈ ಒಂದು ಭ್ರಷ್ಟಾಚಾರವನ್ನು ಬಹಳ ದೊಡ್ಡ ಮಟ್ಟದಲ್ಲಿ ನಾವು ಇದನ್ನು ನಿಯಂತ್ರಣಕ್ಕೆ ತರಲಿಕ್ಕೆ ಸಾಧ್ಯ ಇದೆ ಅಂತ ನನಗೆ ಅನಿಸ್ತದೆ.
ಹ್ಞೂ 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 ಹಾಂ
ಅಂದರೆ ಇವತ್ತು ನಾವು ಭಾಳಷ್ಟು ಸಮಸ್ಯೆಗಳನ್ನು ಅನುಭವಿಸ್ತಾ ಇದ್ದೀವಿ. ನಾವು ಹೊರಗಡೆ ಆಗುವಂಥ ಸರ್ಕಾರಿ ಅನುದಾನದಲ್ಲಿ ಆಗಿರುವಂಥ ಸುಮಾರು ಕೆಲಸವನ್ನು ನೋಡಿದರೆ ಭಾಳಷ್ಟು ಕಳಪೆ ಕಾಮಗಾರಿ.
ಹ್ಞೂ ಹ್ಞೂ
ನಮಗೆ ಇಲ್ಲೇ ಕೆಲವೊಂದು ಬಂದಿದೆ, ಹೊಸದಾಗಿ ಬಿಲ್ಡಿಂಗ್ ಆಗಿದೆ, ಕೆಲವೊಂದು ಕಟ್ಟಡಗಳಲ್ಲಿ ಅದನ್ನು ಹ್ಯಾಂಡ್ ಓವರ್ ಆಗಿಲ್ಲ, ಅದರಲ್ಲಿ ಸಂಬಂಧಪಟ್ಟ ಇಲಾಖೆಯ ಅಧಿಕಾರಿಗಳು ಸಿಬ್ಬಂದಿಗಳು ಇನ್ನೂ ಹೋಗಿಲ್ಲ, ಆವಾಗಲೇ ಅದು ಸೋರ್ತಾ ಇದೆ, ಕ್ರ್ಯಾಕ್ ಬರ್ತಾ ಇದೆ.
ಹ್ಞೂ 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 ಹಾಂ ಹ್ಞೂ
ಕೆಲವೊಂದು ನೀರಿನ ಟ್ಯಾಂಕ್ ಮಾಡಿದ್ದಾರೆ, ಅದನ್ನು ಕೆಲವೊಂದು ಪಂಚಾಯತ್ಗಳಿಗೆ ಹ್ಯಾಂಡ್ ಓವರ್ ಮಾಡಿದ್ದಾರೆ, ಅದರಲ್ಲಿಂದ ನೀರು ಸಪ್ಲೈ ಮಾಡಲಿಕ್ಕೆ ಕೊಡುವಂಥ ಒಂದು ಪರಿಸ್ಥಿತಿಯಲ್ಲಿ ಅದು ಇಲ್ಲ.
ಹ್ಞೂ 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 ಓ, ಕಳಪೆ ಕಾಮಗಾರಿಗಳ ಹ್ಞೂ
ಕಳಪೆ ಕಾಮಗಾರಿ, ಇದನ್ನು ಪ್ರಶ್ನೆ ಮಾಡುವಂಥ ಒಂದು ಮನಸ್ಥಿತಿ ಬರಬೇಕು ಜನರಿಗೆ, ಆ ಅರಿವು ಬರಬೇಕು.
ಅರಿವು, ಜಾಗೃತಿ ಬರಬೇಕು.
ನಮ್ಮ ಜನರ ತೆರಿಗೆ ಹಣದಿಂದ ಆಗಿರುವಂಥ ಕೆಲವು ಕೆಲಸಗಳು ಅದು ಎಲ್ಲಿಯವರೆಗೆ ನಾವು ಕೇಳೋದಿಲ್ಲ, ಅದನ್ನು ಭ್ರಷ್ಟಾಚಾರ ಮಾಡಿ ಅದನ್ನು ವೇಸ್ಟ್ ಆಗಿ ಅಂದರೆ ನಿಷ್ಪ್ರಯೋಜಕ ಆಗಿ ಅದು ಹೋಗುವಂಥ ಸಾಧ್ಯತೆಯೇ ಜಾಸ್ತಿ.
ಹ್ಞೂ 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 ಹ್ಞೂ
ಸೊ ಅದಕ್ಕೆ ಅವಕಾಶ ಕೊಡದೇ ಇರಬೇಕಾದ್ರೆ ಜನ ಜಾಗೃತರಾಗಬೇಕು, ಒಳ್ಳೆಯ ರೀತಿಯ ಒಂದು ಪ್ರತಿಕ್ರಿಯೆಯನ್ನು ಕೊಡಬೇಕು.
ಹ್ಞೂ ಆತ್ಮೀಯ ಕೇಳಿದ್ರೆ, ತಮಗೆ ಈ ಲೋಕಾಯುಕ್ತ ಕಚೇರಿಯ ಒಂದು ಕಾರ್ಯಾಚರಣೆ ಬಗ್ಗೆ ಅವರ ಸಹಾಯ ಏನಾದರೂ ಬೇಕಾದರೆ ತಾವು ಈ ದೂರವಾಣಿ ಸಂಖ್ಯೆಗಳನ್ನು ಸಂಪರ್ಸ್ಬೋದು. ಇದು ಕೊಡಗು ಜಿಲ್ಲೆ ಮಡಿಕೇರಿಯಲ್ಲಿರುವಂತಹ ಲೋಕಾಯುಕ್ತ ಕಚೇರಿಯ ದೂರವಾಣಿ ಸಂಖ್ಯೆಗಳು. ಮೊದಲನೇ ಸಂಖ್ಯೆ ಒಂಬತ್ತು ಮೂರು ಆರು ನಾಲ್ಕು ಸೊನ್ನೆ ಆರು ಎರಡು ಐದು ಏಳು ಎಂಟು. ಈ ದೂರವಾಣಿ ಸಂಖ್ಯೆಯನ್ನು ಮತ್ತೊಮ್ಮೆ ಕೇಳಿ, ಒಂಬತ್ತು ಮೂರು ಆರು ನಾಲ್ಕು ಸೊನ್ನೆ ಆರು ಎರಡು ಐದು ಏಳು ಎಂಟು. ಇನ್ನೊಂದು ಸ್ಥಿರ ದೂರವಾಣಿ ಕೂಡ ಇದೆ. ಈ ಸಂಖ್ಯೆ ಎರಡು ಒಂಬತ್ತು ಐದು ಎರಡು ಒಂಬತ್ತು ಏಳು, ಎಸ್ ಟಿ the code ಸೊನ್ನೆ ಎಂಟು ಎರಡು ಏಳು ಎರಡು. ಈ ಸ್ಥಿರ ದೂರವಾಣಿ ಸಂಖ್ಯೆಯನ್ನು ಮತ್ತೊಮ್ಮೆ ಕೇಳಿ, ಎರಡು ಒಂಬತ್ತು ಐದು ಎರಡು ಒಂಬತ್ತು ಏಳು, ಎಸ್ ಟಿ the code ಸೊನ್ನೆ ಎಂಟು ಎರಡು ಏಳು ಎರಡು. ತುಂಬ ಸಂತೋಷ ದಿನಕರ್ ಶೆಟ್ಟಿಯವರೇ, ತಾವು ನಮ್ಮ ಆಕಾಶವಾಣಿ ನಿಲಯಕ್ಕೆ ಆಗಮಿಸಿ ನಮ್ಮ ಕೇಳುಗರಿಗೆ ಭ್ರಷ್ಟಾಚಾರದ ವಿರುದ್ಧ ಜಾಗೃತಿ ಅಥವಾ ಅರಿವು ಸಪ್ತಾಹದ ಸಂದರ್ಭದಲ್ಲಿ ನಮ್ಮ ಸಾರ್ವಜನಿಕರು ಈ ಭ್ರಷ್ಟಾಚಾರದ ವಿರುದ್ಧ ಯಾವ ರೀತಿಯಾದಂಥ ಹೋರಾಟವನ್ನು ಮಾಡಬೇಕಾಗತ್ತೆ, ಲೋಕಾಯುಕ್ತ ಸಂಸ್ಥೆಯನ್ನು ಹೇಗೆ ಅವರು ಪರಿಣಾಮಕಾರಿಯಾಗಿ ಬಳಸ್ಕೋಬೇಕಾಗತ್ತೆ, ಮತ್ತು ಈ ಸಂದರ್ಭದಲ್ಲಿ ಸಾರ್ವಜನಿಕರು ಅನುಸರಿಸಬೇಕಾದಂಥ ಕ್ರಮಗಳು ಮತ್ತು ಅವರ ಒಂದು ಸ್ಪಂದನೆ ಯಾವ ರೀತಿಯೆಲ್ಲ ಇರಬೇಕಾಗತ್ತೆ ಅನ್ನೋದ್ರ ಬಗ್ಗೆ ಸಾಕಷ್ಟು ವಿವರವಾಗಿ ಮಾಹಿತಿ ಮಾಡಿಕೊಟ್ಟಿದ್ದಾರೆ ನಮಗೆ. ನಿಮಗೆ ತುಂಬ ಧನ್ಯವಾದಗಳು. ನಮಸ್ಕಾರ.
ನಮಸ್ಕಾರ. ಎಲ್ಲ ಕೇಳುಗರಿಗೆ ನಮ್ಮ ಈ ಒಂದು ಪ್ರಯತ್ನದಲ್ಲಿ ಕೈ ಜೋಡಿಸ್ತಾರೆ ಅನ್ನುವ ಒಂದು ಆಶಾಭಾವನೆಯಿಂದ ಎಲ್ಲ ಕೇಳುಗರಿಗೆ ನಮ್ಮ ಇಲಾಖೆಯ ಪರವಾಗಿ ಧನ್ಯವಾದಗಳು.
ನಮಸ್ಕಾರ.
ನಮಸ್ಕಾರ.
ಇದುವರೆಗೆ ಭ್ರಷ್ಟಾಚಾರದ ವಿರುದ್ಧ ಜಾಗೃತಿ ಸಪ್ತಾಹದ ಸಂದರ್ಭದಲ್ಲಿ ಕೊಡಗು ಜಿಲ್ಲೆ ಮಡಿಕೇರಿಯ ಕರ್ನಾಟಕ ಲೋಕಾಯುಕ್ತ ಪೊಲೀಸ್ ಠಾಣೆಯ ಪೊಲೀಸ್ ಉಪ ಅಧೀಕ್ಷಕರಾದ ದಿನಕರ್ ಶೆಟ್ಟಿ ಅವರೊಂದಿಗೆ ನಡೆಸಿದ ಸಂದರ್ಶನವನ್ನು ಕೇಳಿದಿರಿ. ಇವರನ್ನು ಸಂದರ್ಶಿಸಿದವರು ಪಿಎಂ ಜಗದೀಶ್. ಈ ಕಾರ್ಯಕ್ರಮ ಆಕಾಶವಾಣಿ ಮಡಿಕೇರಿ ಕೇಂದ್ರದಿಂದ ಮೂಡಿಬಂತು.